ದರ್ಶನ್ ಪ್ರಥಮ ಬಾರಿಗೆ ಬಣ್ಣ ಹಚ್ಚಿದ ಫಿಟ್ಸ್ ಬಂದಿದ್ದವ್ರಿಗೆ ಆಗಿದ್ದು, ರಿಹರ್ಸಲ್ ಅಲ್ಲಿ ಆಗಿಲ್ಲ. ನಾಲ್ಕು ನಾಟಕ. ತಂದೆಯವರ ಒಂದು ಮಾತನ್ನ ಮೀರಿದವನಲ್ಲ. ತಂದೆ ಕೆಲವು ವಿಚಾರಗಳನ್ನ ನನ್ನ ಹತ್ರ ಶೇರ್ ಮಾಡ್ಕೊಂಡ್ರು. ಮಾದೇಟಿರ ಬೆಳ್ಯಪ್ಪ ಇವತ್ತು ಪರಿಚಿತನಾಗಿದ್ದೀನಿ, ಒಬ್ಬ ಮೂಲ ಕಾರಣಕರ್ತ ಇದ್ದಾನೆ.
ಯಾರು
ನೀನಾಸಂ ಒಂದು ಶೋ ಕೊಟ್ಟಾಗ ಅಲ್ಲೊಂದು ಮಾತು ಬರುತ್ತೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನೀವು ಹೇಳ್ತಾ ಇದ್ದೀರಿ, ಆ ಕ್ಷಣವನ್ನ, ಆ ಕೊನೆಯ ಕ್ಷಣವನ್ನ ಅನುಭವಿಸೋದು ಯಾವ ರೀತಿ ಅದನ್ನ ಹೇಳಬೇಕು ಅಂತ, ಯಾವ ಪದ ಬಳಸಬೇಕು ಅಂತ. ಜನ್ಮದಾತರು ಕೊನೆಯ ಕ್ಷಣವನ್ನ ಎಣಿಸ್ತಾ ಇದ್ದಾರೆ, ಜೊತೆ ಕೈ ಹಿಡ್ಕೊಂಡಿದ್ದೀರಿ, ಪಕ್ಕದಲ್ಲಿ ಅಮ್ಮ ಇದ್ದಾರೆ. ನಿಮ್ಮ ಮನಸ್ಥಿತಿ, ಅಮ್ಮನ ಮನಸ್ಥಿತಿ ಹೆಂಗೆ ಅದು?
ಅದು ಒಂದೇನು ಗೊತ್ತಾ, ನಾನಾಗ್ಲೇ ಹೇಳಿದೆ ಒಂಥರ ಮೆಚುರಿಟಿ ಬಂದಿತ್ತು ಅಂತ. ಅದು ಅದಕ್ಕೊಂದು ಕಾರಣ ಇದೆ. ತಾಯಿಯವರು ಯಾವಾಗ ಮೂರ್ನಾಡಿಗೆ ಶಿಫ್ಟ್ ಆಗ್ತಾರೆ ಕ್ವಾರ್ಟರ್ಸಿಗೆ, ತಂದೆ ನಾನು ತಮ್ಮ ಮಾತ್ರ ಇದ್ದಿದ್ದು. ಆ ಅದಕ್ಕಿಂತ ಮುಂಚೆ ನೋಡಿದ ತಂದೆಗೂ ಈ ಒಂದು ಘಟ್ಟದಲ್ಲಿ ತಾಯಿಯವರು ಈ ಕಡೆ ಬಂದಾಗ ನಾನು ಕಂಡ ನನ್ನ ತಂದೆಗೂ ಬಹಳ ವ್ಯತ್ಯಾಸಗಳಿತ್ತು.
ಈಗ
ಅಂದ್ರೆ ಎಲ್ಲೋ ಒಂದು ಕಡೆ ನಾನು ಬೆಳೆದಿದ್ದೀನಿ, ಇವನಿಗೂ ಸ್ವಲ್ಪ ಅರ್ಥ ಆಗೋಕೆ ಜವಾಬ್ದಾರಿಗಳು ಬರಬೇಕು ಅನ್ನೋ ರೀತಿಯಲ್ಲಿ ಅವ್ರು ನನ್ನ ಜೊತೆ ವರ್ತಿಸ್ಲಿಕ್ಕೆ ಶುರು ಮಾಡೋರು.
ಬಂತೆ
ಇಲ್ಲಾಂದ್ರೆ ತಂದೆಯವರ ಒಂದು ಮಾತನ್ನ ಮೀರಿದವನಲ್ಲ, ಎಲ್ಲಾದ್ರೂ ಹೋಗ್ಬೇಕಾದ್ರೂ ಕೂಡ ನಾನು ಕೇಳೇ ಹೋಗ್ಬೇಕು, ಪರ್ಮಿಷನ್ ತಗೊಳ್ಬೇಕು. ಇಲ್ಲಾಂದ್ರೆ ಏಟ್ ಎಲ್ಲಂದ್ರೆ ಅಲ್ಲಿ ಅಲ್ಲೇ ಬೀಳ್ತಿತ್ತು. ಯಾಕೆಂತ ಅದಕ್ಕೊಂದು ಉದಾಹರಣೆ ಕೊಡ್ತೀನಿ. ಒಂದು ಸಂಡೇ ಹೇರ್ ಕಟಿಂಗ್ ಹೋಗಿರ್ತೀನಿ ಟಿ ನರಸೀಪುರದಲ್ಲಿ. ಹೇರ್ ಕಟಿಂಗ್ ಹೋಗಿದ್ದಾಗ ಲೇಟ್ ಆಗುತ್ತೆ. ಈಗ ನಾನು ಹೋದ ತಕ್ಷಣ ನಾನು ವಿ ಐ ಪಿ ನಾವು ಕರೆದು ಕೂರಿಸ್ಲಿಕ್ಕೆ ಸರಿ ಲೇಟ್ ಆಗುತ್ತೆ, ತುಂಬ ಲೇಟ್ ಆಗ್ಬಿಟ್ಟಿದೆ ಅವತ್ತು. ತಂದೆಯವರು ಸಿಕ್ಕಾಪಟ್ಟೆ ಸೀಟ್ ಬಂದ್ಬಿಟ್ಟಿದೆ. ಸೀದಾ ಬಂದವರು ಯಾಕೆ ಲೇಟು ಏನಾಯ್ತು ಅಂತ ಕೇಳಿದ. ಇಟ್ಟಿದ್ದೆ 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 ಪ್ರಸಾದ ಸಿಕ್ಕಿದೆ ಅಂತ ತಂದೆ ಆಯ್ತಾ.
ಲೇಟ್ ಆಗಿದೆ ಪ್ರಸಾದ
ಹಾಗಾಗಿ ಒಂದು ಎರಡು ವರ್ಷ ಎರಡು ಸರಿ ನಾನು ಮನೆ ಬಿಟ್ಟು ಹೋಗಿದ್ದೀನಿ. ಎಸ್ ಎಸ್ ಎಲ್ ಸಿಲಿ ಒಂದ್ಸರಿ, ಎಸ್ ಎಸ್ ಎಲ್ ಸಿಲಿ ಒಂದ್ಸರಿ, ಪಿ ಯು ಪಿ ಯು ಅಲ್ಲ ninth S L C mostly S L C ಮತ್ತೆ ಪಿ ಯು ಫಸ್ಟ್ ಪಿ ಯುನಲ್ಲಿ ನಾನು ಮನೆ ಬಿಟ್ಟು ಹೋಗೋದು ಎಲ್ಲಿಗೆ ಹೋಗ ಆ ಟೈಮಲ್ಲಿ ಬೇರೆ ಏನು ಧೈರ್ಯ ಇಲ್ಲ, ಅಷ್ಟೆಲ್ಲ ಬುದ್ಧಿ ಬಂದಿರಲಿಲ್ಲ.
ಆ ಕಾರಣಕ್ಕೆ ಎಲ್ಲಿ ಎಲ್ಲಿಗೆ ಹೋಗಿದ್ದೀರಿ? ನೆಂಟ್ರ ಮನೆ.
ಒಂದ್ಸರಿ ಬಿಟ್ಟೆ ತಾಯಿಯ ಅಕ್ಕನ ಮನೆಗೆ ಹೋದೆ, ಆತ್ ಹಾತೂರು ಅಲ್ಲಿ ಹೋದೆ. ಅಲ್ಲಿ ನನ್ನ ಓರಗೆಯವರೇ ಕಸಿನ್ಸ್ ಇದ್ರು ಅಲ್ಲಿಗೆ. ಇನ್ನೊಂದ್ಸರಿ ಏನೋ ಒಂದು ವಿಷಯಕ್ಕೆ ಅಪ್ಪ ತಾಯಿ ಹೇಳಿದ್ದಿಷ್ಟೇ, ಹೋಗಿ ದಸರಾ ನೋಡ್ಲಿಕ್ಕೆ ಹೋಗಿದ್ದು, ಮೈಸೂರು ದಸರಾ. ಬರೋದಕ್ಕೆ ಒಂದಿನ ಜಾಸ್ತಿ ಆಗಿದೆ. ಅಲ್ಲಿ ನನ್ನ ಕಸಿನ್ಸ್ ಮಾದೇಟಿರ ಕಸಿನ್ಸ್ ಇದ್ರು. ಸೊ ಆಟ ಆಡ್ಕೊಂಡು ಒಂದಿನ ಲೇಟ್ ಬಿಟ್ಟಿಲ್ಲ ಅವರು. ತಾಯಿ ಮನೆಗೆ ಬೆಳಿಗ್ಗೆ ಬರ್ತೀನಿ, ಹ್ಮ್ ಬಂದಿಲ್ಲ ನನ್ನ ಬರ್ತಾರೆ ಅಪ್ಪ ಅಂತ ಹೇಳಿದಷ್ಟೇ.
ಹೌದ್ರ
ಹಿಂಗೆ ಹೋದವನು ಹಿಂಗೆ ವಾಪಸ್ ಹೋದ್ ಬಂದಿದೆ, ಸೀದಾ ಬಂದಿದೆ.
ಪ್ರಸಾದ ಪ್ರಸಾದ ಸಿಗ್ಲಿಲ್ಲ. ಪ್ರಸಾದಕ್ಕಿಂತ ಮುಂಚಿತ ಹಾ ಅದೇ
ಇಲ್ಲ ಇಲ್ಲ ಅಪ್ಪ ಇಲ್ಲ, ಅಪ್ಪ ಡ್ಯೂಟಿಗೆ ಹೋಗಿದ್ದಾರೆ, ಇನ್ನು ಬಂದ್ರೆ ಸಿಗುತ್ತಲ್ಲ ಸಂಜೆ. ಸೊ ಬೇಡ, ಅದು ಹೆಂಗೆ ಅಂದ್ರೆ ಎಂತ ಎಂತೆಂತ ಏಟ ಯಾವ್ದ್ರೆಲ್ಲ ತಿಂದಿರ್ಬೋದು ಅಂತ ಯೋಚಿಸಿ ಕಡೆಗೆ ಎಲ್ಲ ಸಾಕಾಗಿ ಯಾವುದು ಪ್ರಯೋಜನ ಅಂತ ಹೇಳಿ ಹೇಳಿ ಈ ಬಾವಿ ಬಾವಿಲಿ ನೀರೆಳಿಲಿಕ್ಕೆ ಟೈರ್ದು ಪೀಸ್ ಮಾಡ್ತಾರೆ, ಅದನ್ನ ತಂದು ಇಟ್ಕೊಂಡಿದ್ರು ನಮ್ಮಪ್ಪ ಹೊಡಿಲಿಕ್ಕೆ ಆಯ್ತಾ.
ಅವಕಾಶ ಮಾಡಿ ಕೊಡೋದು ಬೇಡ ಅಂತ. ಹಾ ಕಪ್ಪುದು.
ಅಷ್ಟಿದು ಒಂಥರ ಹೊಡೆತನ ಅಭ್ಯಾಸ ಹೋಗಿತ್ತು. ಇದು ಮಾತ್ರ ಯೋಚಿಸಿದೆ, ತಾಯಿ ಈಗ ಹೇಳ್ತಾ ಇದಾರಲ್ಲ, ಆ ಏನೋ ಕಾದಿದೆ, ಕಾದಿರ್ಬೇಕು, ಕಾಯ್ತಾ ಇತ್ತು ನನ್ನ, ಬೇಡ ಅಂತ ಹೇಳ್ದೆ. ಅಲ್ಲಿಂದ ಬಿಟ್ಟೆ ಅವತ್ತು. ಅಲ್ಲಿಂದ ಬಿಟ್ಟು ಒಂದು ಸೀದಾ ಬಂದೆ ಅತ್ತೆ ಮನೆಗೆ ಹೋದೆ, ತಂದೆದು ಅಕ್ಕನ ಮನೆಗೆ.
ಎಲ್ಲಿ ಅದು?
ಆಗತ್ತೂರು, ಅಲ್ಲಿ ನನ್ನ ಊರಿಗೆ ಅವನೇ ಒಬ್ಬ ಇದ್ದ ಭಾವ.
ಓಕೆ.
ಸೊ ಅಲ್ಲಿ ಅಲ್ಲಿಂದ ಅದು ಆಮೇಲೆ ಸುತ್ತಾಡಿದ್ವಿ ಸ್ವಲ್ಪ, ಬಾ ಮಂಗಳೂರು ಗಿಂಗಳೂರೆಲ್ಲ ಹೋಗಿ ಹೋಟೆಲ್ ಕೆಲಸ ಗಿಲ್ಸ ಸಿಗದೆ ಮಾಡಿದೆ, ಪುನಃ ವಾಪಸ್ಸೇ ಬಂದ್ವಿ.
ಇಬ್ರು.
ಬಂದ್ವಿ ವಾಪಸ್ಸೇ ಬಂದ್ವಿ. ಅಷ್ಟು ಗೊತ್ತಾಗಿದೆ ಇಂತಲ್ಲಿ ಇದ್ದಾನೆ ಅಂತ, ಸ್ವಂತ ಸ್ವಂತ ತಾನೇ ಹೇಳ್ದೆ ಇರ್ತಾರ. ಸೊ ಹಾಗಾಗಿ ಅದಾದ ನಂತರದಲ್ಲಿ ತಂದೆ ಏಯ್ಟಿ ಫೈವ್ನಲ್ಲಿ ಏಯ್ಟಿ ಸಿಕ್ಸ್ ಹತ್ತಿದ್ದು, ಏಯ್ಟಿ ಫೈವ್ ಒಂದಷ್ಟು ತಿಂಗಳು ಒಂಥರ ಚೇಂಜಸ್ ಕಂಡೆ. ಚೇಂಜಸ್ ಕಂಡಾಗ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ರು ನನಗೆ ನಾ ರಾತ್ರಿ ಹೊತ್ತು.
ತಂದೆ ಅನುಭವನ.
ಯಾಕೆಂತಂದ್ರೆ ಎಲ್ಲರೂ ಸಿಂಪ್ಟಮ್ಸ್ ಗೊತ್ತಿತ್ತಾ ತಂದೆಗೆ ಅಂತಕ್ಕಂಥ ಮಾತನ್ನು ಕೇಳ್ತಿರಲ್ಲ. ಈ ಅವಧಿನಲ್ಲಿ ತಂದೆ ಕೆಲವು ವಿಚಾರಗಳನ್ನು ನನ್ನ ಹತ್ರ ಶೇರ್ ಮಾಡಿಕೊಂಡ್ರು. ಸೊ ಅಲ್ಲಿಗೆ ನನಗೆ ಸ್ವಲ್ಪ ಯಾವ ಇಲ್ಲಿ ಬಂದು ನೋಡಿದಾಗ ಹೊಟ್ಟೆ ನೋವು ಅಂತಂದಾಗ ಈ ಪ್ರಾಬ್ಲಮ್ಗಳು ಕಂಡಾಗ ಓ ತಂದೆಗೆ ಸಿಂಪ್ಟಮ್ಸ್ ಇತ್ತು ಅಂತಕ್ಕಂಥದ್ದು ನನಗೆ ಗೊತ್ತಾಗಿತ್ತು.
ಏನೋ ಇದೆ. ಆರ
ಸೊ ಆ ಮೆಚುರಿಟಿ ಇದ್ದಿದ್ದರಿಂದ ಎಲ್ಲೋ ಒಂದ್ ಕಡೆ ನನಗೆ ಅಂತ ಇದು ಅಂತ ಅನ್ನಿಸ್ಲಿಲ್ಲ. ಯಾಕೆಂದ್ರೆ ಮನ್ಸಲ್ಲಿ ಗಟ್ಟಿ ಮಾಡ್ಕೊಂಡಿದ್ದೆ.
ಪರಿಸ್ಥಿತಿನ ಎದುರಿಸ್ಲಿಕ್ಕೆ ಹೇಗೆ ಬೇಕು ಹಾಗೆ.
ಈಗ ಅವರು ಹೇಳಿದ್ದಾರೆ, ಡಾಕ್ಟರ್ ಹೇಳಿದ್ದಾರೆ ಕೇಸ್ ಇಂಥದ್ದು ಅಂತ ಆಗಿದೆ. ಅದಕ್ಕೂ ಮುಂಚೆ ನನ್ನನ್ನ ಮೆಂಟಲಿ ಪ್ರಿಪೇರ್ ಮಾಡಿದವರು ಇಲ್ಲಿ ಮಡಿಕೇರಿ ನಿಂತಿರಲ್ಲ ಟ್ಯೂಟರ್ ಆಗಿ ನರ್ಸ್ ಟ್ರೈನಿಂಗ್ ಸ್ಕೂಲಲ್ಲಿ ತಂದೆಯ ಕಸಿನ್, ಅವ್ರು ನನ್ನ ಮೆಂಟಲಿ ಸ್ಟ್ರಾಂಗ್ ಮಾಡಿದ್ರು.
ಹಾಂ,
ನೋಡು ಇಂಥದ್ದು ಈಗ ನೀನ್ ಧೈರ್ಯ ಕೆಟ್ಟರೆ ಬಹಳ ಕಷ್ಟ ಆಗ್ತದೆ, ಮತ್ತೆ ಇಲ್ಲ ಇದ್ರೆ ಇನ್ನೂ ಹದಗೆಡ್ತದೆ. ಇಮಿಡಿಯೇಟ್ ಬದುಕೋದು ನಾನು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಒಂದು ಮಾತಿಲ್ಲ, ಅಕಸ್ಮಾತ್ ಬದುಕಿ ಸಿಕ್ಕಿಬಿಟ್ರೆ ನಿನ್ನ ಅದೃಷ್ಟ.
ಕರ್ಕೊಂಡು ಹ್ಞೂ
ಬಟ್ ತುಂಬಾ ಕಂಟ್ರೋಲ್ ಇರಬೇಕು, ಕುಡಿಯೋದು ಬಿಡಬೇಕು, ಸ್ಮೋಕರ್, ಚೈನ್ ಸ್ಮೋಕರ್, ಸ್ಮೋಕಿಂಗ್ ಬಿಡಬೇಕು, ಕುಡಿಯೋದಂತೂ ಖಂಡಿತವಾಗ್ಲೂ ಬಿಡಲೇಬೇಕು. ಸೊ ಹಾಗೆ ನಾವು ಬದುಕಿದ್ರೆ ಇಷ್ಟು ಕಂಟ್ರೋಲ್ ಇರ್ತೀಯಾ ತಂದೆ ಬರ್ತಾರೆ, ಇಲ್ಲ ಅಂತಂದ್ರೆ ಬದುಕೋದು ಕಷ್ಟನೇ, ಯಾಕಂದ್ರೆ ಸಿಂಪ್ಟಮ್ಸ್ ಆ ರೀತಿ ಇದೆ ಅಂತ ಹೇಳಿ ನಾನು ಮೆಂಟಲಿ ನಾನು ಪ್ರಿಪೇರ್ ಆಗೋಗಿದೆ.
ಬಟ್ ಪವಾಡ ಆಗಲಿಲ್ಲ.
ಪವಾಡ ಆಗಲಿಲ್ಲ. ಎಲ್ಲೋ ಒಂದು ಕಡೆ ಅಯ್ಯೋ ಆ ಊ ಅಂತ ಹೇಳೋ ಪರಿಸ್ಥಿತಿನೂ ಬರಲಿಲ್ಲ. ತಾಯಿನೂ ಸ್ವಲ್ಪ ಎಲ್ಲೋ ಒಂದು ಕಡೆ ಮೆಂಟಲಿ ಪ್ರಿಪೇರ್ ಮಾಡಿದ್ದೆ ನಾನು, ತಮ್ಮನಿಗೆ ಗೊತ್ತಾಗದೇ ಇರೋ ಪರಿಸ್ಥಿತಿ.
ರೆಡಿ ಆಯ್ತು.
ಸೊ ಹಾಗಾಗಿ ಅಲ್ಲಿಗೆ ಬ ಅಲ್ಲಿಗಾಯಿತು. ಅಲ್ಲಿಂದ ಮಾಮೂಲಿ ಕ್ರಿಮಿನೇಷನ್ ಆಯಿತು. ಮೂರ್ನಾಡು ಮೂರ್ನಾಡಿಗೆ ಬಂದ ಮೇಲೆ ಏನು ಮಾಡೋದು, ಬೇರೆ ಏನಿಲ್ಲ. ನಾನು ಇದು ಬಿಟ್ಟಾಯ್ತು, ಡಿಸ್ಕಂಟಿನ್ಯೂ ಮಾಡಿ ಆಯಿತು. ತಾಯಿ ಕೈಲಿ ಸ್ವಲ್ಪ ಬೈಗಳೂ ಸಿಕ್ಕಿದೆ.
ಅಮ್ಮ ಸರ್ವಿಸಲ್ಲಿ ಇದಲ್ಲ ಡ್ಯೂಟಿಯಲ್ಲಿ.
ಅವರು ಸರ್ವಿಸಲ್ಲೇ ಇದ್ರು, ಮಡಿಕೇರಿಗೆ ಹೋಗೋದು ಬರೋದು, ವಿಲೇಜ್ ವಿಸಿಟ್ ಆಗ್ತಿತ್ತು. ನಾನು ಬೆಳಗ್ಗೆಯಿಂದ ಹೀಗೆ ಅಲ್ಲಿ ಒಬ್ಬನ ಪರಿಚಯ ಆಗುತ್ತೆ ಮೂರ್ನಾಡಲ್ಲಿ ನನಗೆ. ಯಾಕೆಂತಂದರೆ ಮಾದೇಟಿರ ಬೆಳ್ಯಪ್ಪ ಇವತ್ತು ಏನೇ ಇಷ್ಟು ಪರಿಚಿತನಾಗಿದ್ದೀನಿ ಮೀಡಿಯಾ ಮೂಲಕ ಅಥವಾ ಬೇರೆ ಬೇರೆ ಕಾರಣಗಳಿಂದ ಅಂತಂದ್ರೆ ಅದಕ್ಕೊಬ್ಬ ಮೂಲ ಕಾರಣಕರ್ತ ಇದ್ದಾನೆ, ಅಲ್ಲಾರಂಡ ವಿಠಲ್ ನಂಜಪ್ಪ ಅಂತ.
ಯಾರು? ನಂಜಪ್ಪ.
ಯಾಕೆಂದ್ರೆ ಅವನ್ನ ಯಾವ ಕ್ಷಣದಲ್ಲೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದರೆ ನಾನು ಸ್ವತಂತ್ರವಾಗಿ ಒಂದು ತುತ್ತು ಅನ್ನ ಊಟ ಮಾಡಬೇಕಾದ್ರೂ ಇವತ್ತು ಕೂಡ ನಾನು ನೆನಪಿಸ್ಕೊಳ್ತೀನಿ. ಮೂರ್ನಾಡಲ್ಲಿ ಇರ್ತೀವಿ, ಅವ್ನ ಪರಿಚಯ ಆಗುತ್ತೆ. ಅವ್ನ ಮನೆ ಹಿಂದ್ಗಡೆ ಮನೆ, ನನ್ನ ಮೂರ್ನಾಡಲ್ಲಿ ಇದ್ರು ಆಗ, ಮೂರ್ನಾಡಲ್ಲೇ ಇದ್ರು.
ಓಕೆ, ಅವರು ಮೂರ್ನಾಡವರು.
ಕಿಗ್ಗಾಲು ಅವರ ಪ್ರಾಪರ್ ಮೂರ್ನಾಡಲ್ಲಿದ್ದರು. ಅಲ್ಲ ಕಿಗ್ಗಾಲು ಅಲ್ಲ, ತಾಯಿ ಮನೆ ಕಿಗ್ಗಾಲು, ಅವ್ರದ್ದು ನೆಲ್ಜಿಟ್ ಕಡೆ ಎಲ್ಲ ಬರುತ್ತೆ. ಸೊ ಮೂರ್ನಾಡಲ್ಲೇ ಇದ್ರು. ಅವ್ರ ತಂದೆ ಸರ್ವಿಸಲ್ಲಿದ್ದರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ. ಸೊ ಅವ್ರ ಪರಿಚಯ ಆಗುತ್ತೆ. ಅವ್ರ ಪರಿಚಯ ಆದಾಗ
ಆ ಪರಿಚಯ ಹೇಗೆ ಅದು?
ಪರಿಚಯ ಹೇಗೆ ಅಂತಂದರೆ ಇನ್ನ ಇನ್ ಅಂಡ್ ಔಟ್ ಅಲ್ವಾ ಇದು, ಇನ್ ಅಂಡ್ ಔಟ್, ಅದೆಲ್ಲ ಮುಜುಗರ ಏನೂ ಇಲ್ಲ.
ಅಂದ್ರೆ ಅಚಾನಕ್ ಆಗಿದಾ ಅಥವಾ? ಹಾಂ ಹಾಂ
ಸ್ಮೋಕಿಂಗ್ ಅಭ್ಯಾಸ ಆಯಿತು ನನಗೆ, ಡ್ರಿಂಕ್ಸ್ ಇರಲಿಲ್ಲ ಆಗ, ಸ್ಮೋಕಿಂಗ್ ಅಭ್ಯಾಸ ಆಯಿತು. ಎಲ್ಲೋ ಒಂದೆರಡು ಪರಿಚಯ, ಅಂಗಡಿಗಳು ಪರಿಚಯ ಆಗುತ್ತಲ್ಲ, ಅಲ್ಲಿ ಪರಿಚಯ ಆದಾಗ ಇನ್ನು ಬರೋಗ ಹೋಗೋಗ ಕಾಣ್ತಿತ್ತು. ಅಂಗಡಿಗಳಲ್ಲಿ ಮೀಟ್ ಆಗ್ತಿದ್ವಿ, ಮೀಟ್ ಆಗ್ತಿದ್ವಿ. ಹಾಗೆ ಪರಿಚಯ ಬೆಳೀತು ಬೆಳೀತು ಬೆಳೀತು.
ಸಿಗರೇಟಾ ಬೀಡಿಯಾ?
ಸಿಗರೇಟ್, ಆಗ ಸಿಗರೇಟ್, ಯಾಕಂದ್ರೆ ಸ್ಟಾರ್ಟಿಂಗು ಅಷ್ಟೆಲ್ಲ ನಾವು ಕಳಪೆ ಸ್ಟ್ಯಾಂಡರ್ಡೇ.
ಸಿಗರೇಟ್ ಸ್ಟ್ಯಾಂಡರ್ಡು.
ಜೋಬಲ್ಲಿ ಮೈಸೂರಿಂದ ನಾನು ಬರಬೇಕಾದ್ರೆ ಕದ್ದು ಸೇದೋದಲ್ಲ, ಆಗಲೇ ವಿಲ್ಸ್ ಫ್ಲ್ಯಾಕ್ ಜೋಬಲ್ಲಿ ಇಟ್ಕೊಂಡು ಬರೋನು ನಾನು.
ಯಾವ ಏಜಲ್ಲಿ ಸ್ಟಾರ್ಟ್ ಮಾಡಿದ್ರಿ?
S S L C fifteen to sixteen years.
S L
ಅದು ಕಾಲೇಜಿನ ಒಂದು ದೊಡ್ಡ ಜೋಳದ ಹೊಲ ಇರ್ತಿತ್ತು.
ಅಪ್ಪನಿಗೆ ಗೊತ್ತಿದ್ದ?
ಇಲ್ಲ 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 ಇಲ್ಲ, ಅಷ್ಟು ಅಷ್ಟು ಮೇಂಟೈನ್ ಮಾಡ್ತಾ ಇದ್ವಿ.
ಗೊತ್ತಾಗ್ಲಿಲ್ಲ, ಹಂಗೆ ಮೇಂಟೈನ್ ಮಾಡ್ತಾ ಇದ್ರಿ.
ಇನ್ನೊಂದು ವಿಷಯ ಗೊತ್ತಾ, ಬೇರೆ ಯಾರು ಸ್ಮೋಕ್ ಮಾಡೋರಿಲ್ಲ ನಮ್ಮ ಕಾಲೇಜ್ ಮೇಟ್ಸಲ್ಲಿ, ಕ್ಲಾಸ್ಮೇಟ್ಸ್.
ಒಬ್ಬರೇ.
ನಾವು ಒಬ್ಬನೇ.
ಅದು ಹೇಗೆ ಶುರುವಾಗಿದೆ ನಿಮಗೆ?
ಅವ್ರಿಗೇನೊಂದು ತಂದೆ ನೋಡಿದೆ ಇಲ್ಲ, ನನಗೆ ಈವನ್ ಡ್ರಿಂಕ್ಸ್ ಆಗಲಿ ದುಶ್ಚಟಗಳು ಏನಿದೆ ಸಹವಾಸ ದೋಷದಿಂದ ಖಂಡಿತವಾಗ್ಲೂ ಆಗಿಲ್ಲ.
ಅಲ್ಲ, ನಾವು ಪ್ರತಿಯೊಂದಕ್ಕೂ ಸಹವಾಸ ದೋಷ ಅಂತ ಹೇಳ್ತೀವಿ. ತಂದೆದು ಬಡವಳಿ
ತಂದೆದು ಬಳುವಳಿ ಏನು ಗೊತ್ತಿಲ್ಲ, ಕಂಡು ಮಾಡಿ ಒಂಥರ. ಇನ್ನೊಂದೇನಂದ್ರೆ ಪ್ಯಾಷನ್, ಪ್ಯಾಷನ್ ಹೇಳ್ತೀವಿ, ಏನೋ ಒಂದು ತೋರಿಸ್ಕೊಳ್ಬೇಕು.
ಅಪ್ಪ ಗತ್ತಿಂದ ಸೇರ್ತಿದ್ರಾ?
ಇನ್ನೊಂದು ಏನಂದ್ರೆ, ಆವಾಗ ಕೊಡಗಿನ ಜನ ಹೊರಗಡೆ ಇರ್ತಿದ್ದು ಭಾಳ ಕಮ್ಮಿ. ಟಿ ನರಸೀಪುರದಲ್ಲಿ ನಾನು ನಮ್ಮ ಫ್ಯಾಮಿಲಿ ಒಂದೇ, ಅದು ಬಿಟ್ಟರೆ ಇನ್ನೊಂದೆರಡು ಫ್ಯಾಮಿಲಿ ಇದ್ರು. ಸ್ಟೂಡೆಂಟ್ ಆಗಿ ಇಡೀ ಕಾಲೇಜಿಗೆ ನಾವು ಒಬ್ಬನೇ ಕೊಡಗಿನವನು. ಆದರೆ ವಿಶೇಷವಾದ ಮರ್ಯಾದೆ ಇತ್ತು ನನಗೆ. ಯಾಕಂದ್ರೆ ಕೊಡಗಿನವರು ಅಂತಂದ್ರೆ ಏನೋ ಒಂದು ಇದಲ್ಲ, ಹಾಗಾಗಿ ನಾನೊಂದು ಲೀಡರೇ, ಒಂದು ಗುಂಪು ನಮ್ಮದು, ಆ ಗುಂಪಿಗೆ ನಾನೇ ಲೀಡರು.
ಹ್ಮ್, ಈಗಲೂ ಇದೆ. ಅದು ನಿಮ್ಮನ್ನು ಮತ್ತಷ್ಟು ಮೋಟಿವ್ ಮೋಟಿವೇಟ್ ಮಾಡ್ತಾ ಅಂತ.
ಮತ್ತಷ್ಟು ಮೋಟಿವ್ ಮಾಡ್ತು. ಟೈಮ್ ಸಿಕ್ಕಾಗ ಹೊಲ ನುಗ್ಗೋದು, ಆಡಿನ ಹಾಲು ಕುಡಿಯೋದು, ಹಾಡು ಮೇಯಿಸ್ತಾ ಇರ್ತಾರೆ ಹೋಗಿ ಕರೆದು ಅಲ್ಲೇ ಕುಡಿಯೋದು, ಇದು ರಾ ಇದೊಂದು ಎರಡು ಎಳೆಯೋದು ಬರೋದು, ಹೀಗೆ ಆಗಿ ಹಂಗೆ ಬೆಳೀತಾ ಬಂತು.
ಅಲ್ಲೇ ರಾ
ಸೊ ಮೂರ್ನಾಡು ಬಂದಾಗ ಈ ಇದಾಯಿತು, ಪರಿಚಯ ಆಯಿತು. ಪರಿಚಯ ಆಗಿ ನಾನು ಒಳ್ಳೆ ಬಾಲ್ ಬ್ಯಾಡ್ಮಿಂಟನ್ ಪ್ಲೇಯರ್. ಅಲ್ಲಿ ಸ್ಟೇಟ್ ಜೂನಿಯರ್ನ ಅಟೆಂಡ್ ಮಾಡ್ಲಿಕ್ಕೆ ಹೋಗಿ ಫೇಲ್ಯೂರ್ ಆಗಿ ಬಂದೆ. ಒಂದು ಕಣ್ಣಿಗೆ ಏಟು ಬಿದ್ದಿದ್ರಿಂದ ನಾನು ಫಾರ್ವರ್ಡ್ ಆಗ್ಲಿಕ್ಕೆ ಆಗಲಿಲ್ಲ.
ಬಾಲ್ ಹೊಡೆದಿನ
ಈ ಕಣ್ಣಿಗೆ ಎರಡು ಕಣ್ಣಿಗೆ ಬಾಲ್ ಬಿದ್ದಿದ್ದು ಆಯಿತಾ. ತುಂಬ ಚೆನ್ನಾಗಿ ಆಡ್ತಿದ್ದೆ. ಇಲ್ಲೂ ಕೊಡಗಿನಲ್ಲೂ ಬಂದ ಮೇಲೂ ಸ್ಟಾರ್ಟ್ ಮಾಡಿದ್ವಿ ನಾವು ಕಡಗದಾಳಲ್ಲಿ. ಸೊ ಆ ಹುಚ್ಚಿದ್ದಿದ್ರಿಂದ ಮೂರ್ನಾಡಲ್ಲಿ ಆ ಆಟದ ಹುಚ್ಚು ಜಾಸ್ತಿ. ಆಗ ಕೊಡಗಿನಲ್ಲಿ ಬಾಲ್ ಬ್ಯಾಡ್ಮಿಂಟನ್, ಕ್ರಿಕೆಟ್ ಇರಲಿಲ್ಲ, ಹಾಕಿ ಟೂರ್ನಮೆಂಟ್ಗಳಿರಲಿಲ್ಲ, ಬೇರೆ ಬೇರೆ ಸ್ಟ್ಯಾಂಡರ್ಡ್ ಇದಾಗ್ತಿತ್ತು, ಬೇರೆ ಏನೂ ಇರಲಿಲ್ಲ.
ಅಷ್ಟೇ ಅಷ್ಟೇ ಸ್ಟ್ಯಾಂಡರ್ಡ್ ಇವೆಂಟ್ಗಳಾಗ್ತಾ ಇತ್ತು.
ಬಾಲ್ ಬ್ಯಾಡ್ಮಿಂಟನ್ ಭಾಳ ಇದಿತ್ತಾಗ ಮೂರ್ನಾಡಲ್ಲಿ ಆಡ್ತಾಯಿದ್ರು ಕ್ಲಬ್ಬಲ್ಲಿ. ನಾನು ಸುಮ್ಮನೆ ಕರ್ಕೊಂಡು ಹೋದ ಇವನು, ಕರ್ಕೊಂಡೋಗಿ ನನ್ನ ಆಟ ನೋಡಿದ ತಕ್ಷಣ ಇವರಿಗೆ ಇದಾದ ಟೀಮ್ ಬಿಟ್ಟಲ್ಲ, ಟೀಮ್ ಎಂಟ್ರಿ ಆಗೋಯ್ತು.
ಯಾರು ವಿಠಲ್ನ ಕರ್ಕೊಂಡು ಹೋಗಿದ್ದು
ಟೀಮ್ ಎಂಟ್ರಿ ಆಗಿ ಸುಮಾರು ನಾಲ್ಕು ವರ್ಷನೇನೋ ಕ್ಲಬ್ಬಿಗೆ ಆಡಿದ್ವಿ. ಚೌಡಿರ ಬಾಬು ಅಂತ ಒಳ್ಳೆ ಪ್ಲೇಯರ್, kodagu ಜಿಲ್ಲೆಗೆ ಫೇಮಸ್ ಪ್ಲೇಯರ್ ಅವರು. ಅವ್ರ ಜೊತೆ ಬ್ಯಾಕ್ ಆಡಬೇಕು ಅಂತಂದರೆ ಡ ಫೈವ್ಸಲ್ಲಿ ತುಂಬ ಕೆಪಾಸಿಟಿ ಬೇಕು. ಅವ್ರ ಜೊತೆ ಆಡಿದ ಹೆಮ್ಮೆ ನನಗಿದೆ. ಯಾಕೆಂದರೆ ಆ ಪ್ಲೇಸ್ ಸಿಗಬೇಕು ಅಂತಂದರೆ ಅಷ್ಟಿದು, ಬಟ್ ಅವರು ತುಂಬ ನನ್ನನ್ನು ಬೆಳೆಸಿದ್ರು. ಸೊ ಹಾಗಾಗಿ ಅಲ್ಲಿ ಬ್ಯಾಡ್ಮಿಂಟನ್ ಆಡ್ತಾ ಇವನು ಆಡ್ತಿದ್ದ. ಸೊ ಅಲ್ಲಿ ಪರಿಚಯ ಬೆಳೆದು ಕ್ಲೋಸ್ ಆದ್ವಿ, ಫ್ಯಾಮಿಲಿ ಫ್ರೆಂಡ್ಸ್ ಆದ್ವಿ. ಹೀಗೆ ಇದ್ದಾಗ ಇನ್ನು ಸ್ವಲ್ಪ ಬಾತ್ರೂಮ್ ಸಿಂಗರ್ ನಾನು, ಬಾತ್ರೂಮ್ ಸಿಂಗರ್ ಸುಮ್ಮನೆ ಗುನುಗ್ತಾ ಇರ್ತಿದ್ದೆ. ಗುನುಗ್ತಾ ಇದ್ದೆ, ಇವನೇನೋ ಭಾಳ ವಿಠಲ ಹೇಗೆ ಅಂತಂದ್ರೆ ವ್ಯಕ್ತಿ, ಒಬ್ಬ ವ್ಯಕ್ತಿಯನ್ನ ಕಂಡಾಗ ಅವನ ಒಳಗಿರ್ತಕ್ಕಂಥದ್ದನ್ನ ಕೆದಕುವ ಒಂದು ವ್ಯಕ್ತಿತ್ವ ಒಂದು.
ಅವನೊಳಗೆ ನಿಜ.
ಮತ್ತೆ ಅವನು ಆಗಲೇ ಜರ್ನಲಿಸಮ್ ಇದ್ದಾನೆ.
ಹ್ಮ್ ಪತ್ರಿಕೆಗಳಿಗೆ ಬರೆಯೋದು.
ಜಮ್ಮನಂಗಡ ಇದಕ್ಕೆಲ್ಲ ಬರೀತಾ ಇದ್ದ, ಬ್ರಹ್ಮ ಗಿರಿ ಬರೀತಿದ್ದ. ಜಮ್ಮನಂಗಡದ ಏನೋ ಒಂದು ಪಾರ್ಟ್ ಆಫ್ ಪಾರ್ಟ್ ಆಗೇ ಇದ್ದ ಅವನು. ಸೊ ಹಾಗಾಗಿ ಇದೆಲ್ಲ ನೋಡಿ ನೋಡಿ ಏನೋ ಒಂದು ಡಿಸೈಡ್ ಮಾಡಿದ್ ನಾನು. ಆ ಸಂದರ್ಭದಲ್ಲೇ ಪೊನ್ನಂಪೇಟೆಯಲ್ಲಿ ಇವತ್ತು ಏನು ಖ್ಯಾತ ರಂಗಕರ್ಮಿ ಇದ್ದಾರೆ ಅಡ್ಡಂಡ ಕಾರ್ಯಪ್ಪ, ಅನಿತಾ ಕಾರ್ಯಪ್ಪ, ಆವಾಗ ಅವರು ಮದುವೆ ಆಗಿರಲಿಲ್ಲ. ಅವರಿಬ್ಬರು ಕಾಲೇಜ್ ಡೇಸಿಂದ ಪರಿಚಯ ಇದ್ದಿದ್ರಿಂದ ಅಲ್ಲಿ ಏನೋ ಒಂದು ತಂಡ ಕಟ್ಟಬೇಕು ಅಂತ ಆಗುತ್ತೆ, ಅವ್ರ ಮನಸ್ಸು ಬರುತ್ತೆ.
ರಂಗಡ್ ತಂಡ.
ಅಲ್ಲಿ ಅಷ್ಟೊತ್ತಿಗೆ ಸೃಷ್ಟಿ ಅಂತಕ್ಕಂಥ ಒಂದು ಸಂಸ್ಥೆ ಸೃಷ್ಟಿಯಾಗುತ್ತೆ. ಸೃಷ್ಟಿ ಅಂತಕ್ಕಂಥ ಸಂಸ್ಥೆ ಸೃಷ್ಟಿಯಾಗುತ್ತೆ.
ಹ್ಮ್.
ಅಲ್ಲಿ ಬರೀ ಕಲ್ಚರಲ್ ಆಕ್ಟಿವಿಟೀಸ್ ಅವ್ರದ್ದು, ಅಂದರೆ ಡ್ಯಾನ್ಸ್, ಈ ಬೊಳಕಾಟ ಗಿಳ್ಕಾಟ ಕಲಿಸೋದು, ಬೇರೆ ಬೇರೆ ಕಡೆ ಹೋಗ್ತಕ್ಕಂಥದ್ದು, ಪ್ರದರ್ಶನ ಸ್ಟಾರ್ಟ್ ಆಗಿದೆ ಅಲ್ಲಿಂದ, ಸಾಂಪ್ರದಾಯಿಕ ಕಲೆಗಳನ್ನು ಮಾಡ್ತಕ್ಕಂಥದ್ದು.
ಟ್ರೆಡಿಷನಲ್ ಸಾಂಪ್ರದಾಯಿಕ ಕಲೆಗಳನ್ನು ಪ್ರದರ್ಶನ ಮಾಡ್ತಾ. ಓಕೆ.
ಸೊ ಈ ರೀತಿ ಇದ್ದಾಗ ಇದ್ದಾಗ ಇವರು ಕಾಲೇಜಲ್ಲಿ ನಾಟಕ ಗಿಟಕ ಮಾಡ್ತಾಯಿದ್ರು. ಆ ಟೈಮಲ್ಲೇ ಕಳ್ಳು ಗಿಳ್ಳು ಅಂತ ದೊಡ್ಡ ದೊಡ್ಡ ನಾಟಕಗಳನ್ನೇ ಮಾಡಿದ್ದಾರೆ.
ಅವರು ಅಲ್ಲಾರಂಡ ವಿಠಲ ಮತ್ತೆ ಅವರು ಪರಿಚಯಸ್ಥರ?
ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಇದ್ದಿರ್ಬೋದು ಏನೋ.
ಪರಿಚಯ ಇತ್ತು. ಹಾಂ, ಓಕೆ.
ಕಡೆಗೆ ಇವ್ರೇನು ಮಾಡ್ತಾರೆ, ನೀನಾಸಂಗೆ ಹೋಗ್ತಾರೆ. ಯಾರು ಅಡ್ಡಂಡ ಕಾರ್ಯಪ್ಪ ಅಂತ ಇವರು ಹೆಚ್ಚಿಂದ ಕಲಿಬೇಕು ಅಂತ ನೀನಾಸಂಗೆ ಹೋಗಿ ಬಂದ ಮೇಲೆ ಕೊಡಗಿನಲ್ಲಿ ನೀನಾಸಂ ರೀತಿನಲ್ಲೇ ಥರದಲ್ಲೇ ಒಂದು ರೆಪರ್ಟ್ರಿಯನ್ನು ಸ್ಟಾರ್ಟ್ ಮಾಡಬೇಕು, ರಂಗ ತಂಡವನ್ನು ವೃತ್ತಿಪರವಾಗಿ ಒಂದು ರಂಗ ತಂಡವನ್ನು ಸ್ಟಾರ್ಟ್ ಮಾಡಬೇಕು ಅಂದ್ರೆ ಸೃಷ್ಟಿ ಮೂಲಕನೇ ಸೃಷ್ಟಿ kodagu ರಂಗ, ಕೊಡವ ರಂಗ ಅಂತ ಸ್ಟಾರ್ಟ್ ಮಾಡ್ತಾರೆ.
ರಂಗತಂಡ ಮಾಡಿ ಕೊಡೋರಂಗ.
ಆ ಮಾಡಿ ಪೇಪರ್ಲಿ ಈ ಶಕ್ತಿನೆಲ್ಲ ಬರುತ್ತೆ, ಕಲಾವಿದರ ಆಯ್ಕೆ ನಡೆಯಲಿದೆ ಅಂತ.
ಹ್ಮ್.
ಈ ಮನುಷ್ಯ ಏನು ಡಿಸೈಡ್ ಮಾಡೋದು, ಏಯ್ ಬರ ಹೋಗೋಣ ಹೋಗೋಣ ಇಬ್ರು ಹೋಗೋಣ ಇಬ್ರು ಹೋಗೋಣ ಅಂತಂದ.
ಹೋಗುವ. ಈಗಲೂ ಹಾಗೆ.
ನಾನು ಹೇಳಿದೆ, ಏ ಅದೆಲ್ಲ ನನಗಾಗಲ್ಲ, ನಾಟಕದ ನನ್ಗೆ ಗೊತ್ತೇ ಇಲ್ಲ, ಸತ್ಯವಾಗ್ಲೂ ನನ್ಗೆ ಗೊತ್ತಿಲ್ಲ, ನಾಟಕ ಮಾಡ್ದವನು ಅಲ್ಲ, ನಾಟಕ ಮಾಡಿದ ಅಂಗಡಿ
ವಿಠ ವಿಠಲನ ಪಳಗಿದ್ರಾಗ ಇಲ್ಲ,
ಇಲ್ಲ, ಅವನೇನೋ ಒಂಥರ ಬಂಡ ಧೈರ್ಯ, ಟೋಟಲಿ ಏನೋ ಒಂದು ಮಾಡ್ಬೇಕಾ ಮಾಡ್ಬೇಕು, ಸುಮ್ಮನೆ ಏನಾದ್ರು ನಿಂತ್ಕೊಂಡಿರ್ತಾನೆ, ಯಾರಿಗಾದ್ರು ಹೊಡಿಬೇಕಾ ಹೊಡಿಬೇಕು ಅಷ್ಟೇ ಆಗಿರೋ ಮೆಂಟಾಲಿಟಿ.
ಹೋಗ್ಬಿಡೋಣ ಆ ಕಡೆ, ಏನಾಗುತ್ತೋ ನೋಡೋಣ ಅಂತ.
ಈಗ ಸ್ವಲ್ಪ ಪ್ರಬುದ್ಧತೆ ಇದೆ, ಅದು ಬೇರೆ ಪ್ರಶ್ನೆ. ಸೊ ಅಂತ ಒಂದು ಚುರುಕುತನ, ಏ ಬರೋಣ, ನಾನು ಬೇಡವೇ ಬೇಡ ಅಂತಂದೆ. ಸರಿ, ತಾಯಿನ ಏನೆಲ್ಲ ಮಾಡಿಸಿ ಹಿಂಗೊಂದಿದೆ ನೋಡ್ತೀನಿ ಅದು ಇದು ಅಂತ. ಒಂದು ಸ್ಟೇಜಲ್ಲಿ ನಾಟಕ ಮಾಡ್ದವನಲ್ಲ, ಒಂದು ಹಾಡು ಹೇಳ್ದವನಲ್ಲ, ಸ್ಟೇಜ್ ಪರ್ಫಾರ್ಮೆನ್ಸ್ ಏನೂ ಮಾಡ್ದವನು ಅಲ್ಲ, ಬರೀ ಸ್ಪೋರ್ಟ್ಸಲ್ಲಿ ಇದ್ದೆ ಅಷ್ಟೇ.
ಹ್ಮ್.
ಕ್ರಿಕೆಟ್ ಇದ್ವಿ, ಕ್ರಿಕೆಟ್ ರಣಜಿ ತನಕ ಸೆಲೆಕ್ಷನ್ ತನಕ ಹೋಗಿದ್ವಿ, ಆಯ್ತಾ.
ಆಡಿದೆ.
ನನ್ನ ನಾನೊಬ್ಬ ಗೆಳೆಯದ ಬೃಂಗೇಶ್ ಅಂತ ಜಡ್ಜ್ ಆಗಿ ಮಡಿಕೇರಿನಲ್ಲಿ ಕೂಡ ಕೆಲಸ ಮಾಡಿದ್ದಾನೆ.
ಹಾಂ, ಕರೆಕ್ಟ್, ಕೇಳಿದ್ದೀನಿ ಸರ್.
ನಾನು ಬೃಂಗೇಶ್ ಅಂತೇಳಿ ಒಂದೇ ಬೆಂಚಲ್ಲಿ ಕೂತಿದ್ದವರು.
ಹ್ಮ್.
ಅದು ಸಮಯ ಸಿಕ್ಕಿದಾಗ ಆ ಬೃಂಗೇಶ್ಗೂ ನನಗೂ ಇದ್ದಂಥ ಒಂದು ಇದನ್ನು ತಮಾಷೆಯ ಕಥೆಯನ್ನು ಹೇಳ್ತೇನೆ, ಆಯ್ತಾ. ಸೊ ಅವರು ನಾನು ರಣಜಿ ಸೆಲೆಕ್ಷನ್ಗೆ ಹೋದ್ವಿ. ಅಲ್ಲಿ ರಣದಂತ ರಾಜಕೀಯಗಳು ಅದು ಇದು ಇರ್ತವೆ. ಸೊ ಆಗಲಿಲ್ಲ. ನಾನು ಒಳ್ಳೆ ಬೌಲರ್, ನಾನು ವಿಕೆಟ್ ಕೀಪಿಂಗ್ ಕಮ್ ಬೌಲರ್, ಆಯಿತಾ.
ಬ್ಯಾಟ್ಸ್ಮನ್, ಬೌಲರ್?
ಸೊ ಅವನು ಒಳ್ಳೆ ಬೌಲರ್ ಆ್ಯಂಡ್ ಬ್ಯಾಟ್ಸ್ಮನ್, ಕುಳ್ಳಕ್ಕೆ ಸಚಿನ್ ತೆಂಡೂಲ್ಕರ್ ಕುಳ್ಳ.
ಹ್ಮ್.
ಸೊ ಹಾಗಾಗಿ ಅಲ್ಲಿಂದ ಆಯಿತು ಏನೆಲ್ಲ ಮಾಡಿ ಎಳ್ಕೊಂಡು ಹೋಗೇ ಬಿಟ್ಟ. ಹೋಗಿ ಆಯಿತು ಸೆಲೆಕ್ಷನ್ ಏನು ಏಯ್ಟಿ ಸಿಕ್ಸೇ ಏಯ್ಟಿ ಸಿಕ್ಸೇ ತಂದೆ ಸತ್ರು ಈ ಕಡೆ ಜೂನಲ್ಲಿ, ಜುಲೈ ಒಳಗಡೆ ಈ ಪ ಪ್ರೋಸೆಸ್ ಎಲ್ಲ ಆಗ್ತಾ ಇದೆ.
ಇದು ಯಾವ ಇಸ್ವಿಯಲ್ಲಿ ಆಗಿದ್ದು? ಏಟ್ ಸಿಕ್ಸ್ ಇದು.
ಸರಿ ಹೋದ್ವಿ, ಒಂದು ಯಾವುದೋ ಒಂದು ಮಾಡಿ ಮೇಲೆ ಒಂದು ರೂಮಲ್ಲಿ ಸೆಲೆಕ್ಷನ್ ಆಗ್ತಾ ಇದೆ. ಅದನ್ನು ಕಾರ್ಯಪ್ಪ ಕೂತಿದ್ದಾರೆ, ಯಾರನ್ನೂ ಗೊತ್ತಿಲ್ಲ, ಇವನೊಬ್ಬ ಬಿಟ್ಟರೆ. ಸರಿ ಕರೆದ್ರು, ಹಾಡು ಹೇಳಿ. ಹಾಡು ಯಾವುದೋ ಒಂದು ಶಿಶುನಾಳ ಶರೀಫ್ದು ಒಂದು ಯಾವುದೋ ಹಾಡು ಹೇಳಿದ ನೆನಪು ನನಗೆ.
ಆಯಿತು, ಅದಾಯಿತು. ಏನಾದರೂ ಆ್ಯಕ್ಟ್ ಮಾಡಿ ಅಂತ, ನಾನು ಅದೆಲ್ಲ ಮಾಡಿ ನನಗೆ ಗೊತ್ತಿಲ್ಲ ಸೀದಾ ಹೇಳ್ದೆ, ಇರೋದನ್ನ ಹೇಳ್ದೆ ಆಯಿತಾ. ಇವನೇನೋ ಹೇಳಿದ್ರು, ಇವನೇನೋ ಒಂದು ನಾಲ್ಕು ಏನೋ ಬಿಟ್ಟ. ಅವಾಗ ಟ್ಯಾಲೆಂಟೆಡ್, ಪಕ್ಕ ಟ್ಯಾಲೆಂಟೆಡ್.
ಹ್ಮ್.
ಇವನು ನೋಡ್ತಾನೆ ಇದ್ದೆ, ನಾನಿಲ್ಲ ಅವನು ಆಗ್ತಾನೆ, ಅವನು ಸೆಲೆಕ್ಟ್ ಆದ ಅಂದ್ಕೊಂಡು. ಕಡೆಗೆ ಆಯಿತು, ಎಲ್ಲ ಆಯಿತು, ಇಬ್ಬರು ಸೆಲೆಕ್ಟೆಡ್, ಇಬ್ಬರು ಸೆಲೆಕ್ಟೆಡ್.
ಅಲ್ಲ, ನೀವು ಏನು ಗೊತ್ತಿಲ್ಲ ಅಂತ ಹೇಳಿದಾಗ ಯಾಕೆ ಬಂದ್ರಿ ಅಂತ ಕೇಳಿಲ್ಲ ಅವರು?
ಗೊತ್ತಿಲ್ಲ, ಏನೂ ಕೇಳಿಲ್ಲ, ಇಡ ನಾವು ವಾಪಸ್ ಬರೋದಲ್ಲ ಅಂದ್ಕೊಂಡು ಏನೋ ಗೊತ್ತಿಲ್ಲ.
ಬಟ್ ನಿಮ್ಮೊಳಗೆ ಏನೋ ಇದೆ ಅನ್ನೋದು ಅವ್ರಿಗೆ.
ಸರಿ, ಅಲ್ಲಿಂದ ಆಯ್ತು, ಸೆಲೆಕ್ಟ್ ಆಯ್ತು. ಸೆಲೆಕ್ಟ್ ಆಯ್ತು ಅಂದ್ರೆ ನನಗೆ ಗಾಬರಿ ಶುರು ಆಯ್ತು. ಈಗ ಮನೇಲಿ ಒಪ್ಸಿ ಹೋಗ್ಬೇಕಲ್ಲ, ಏನಕ್ಕೆ ಹೋಗ್ತಿದ್ಯಾ, ಏನ್ ಕತೆ ಅಂತ ಹೇಳಿದ್ರೆ ಏನ್ ಹೇಳೋದು, ವಿರೋಧ ಬಂದ್ರೆ ಅನ್ಕೊಂಡು ಸರಿ ಬಂದ್ವಿ. ಇಂಥ ದಿನ ಬರಬೇಕು, ಜಾಯ್ನ್ ಆಗಬೇಕು.
ಹ್ಮ್.
ಎರಡು ತಿಂಗಳು ರಿಹರ್ಸಲ್ ಇರುತ್ತೆ. ಎರಡು ತಿಂಗಳಾದ್ಮೇಲೆ ಟೂರ್ ಶೋಸ್, ನಾಟಕ ಶೋಸ್. ಸರಿ ಅಂತೇಳಿ ಮನೇಲಿ ಬಂದು ಹೇಳ್ಬೇಕಾದ್ರೆ ಎಂಥದ್ದು, ಯಾಕೆ ಅದು ಇದು ಅಂತ ನಾನು ಹೇಳಿದೆ. ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಇನ್ನೊಂದು ರೆಮ್ಯುನೇಷನ್ ಎಲ್ಲ ಕೊಡ್ತಾ ಇದ್ದಾರೆ, ತಿಂಗಳಿಗಿಷ್ಟು ಊಟದ ಖರ್ಚೆಲ್ಲ ಮೈಂಟೈನ್ ಆಗುತ್ತೆ. ಸೊ ಅದು ಇದೆ, ಏನು ಖರ್ಚಿಲ್ಲ, ಸುಮ್ಮನೆ ಕೂರೋದಕ್ಕಿಂತ ಹೋಗ್ತೀನಿ ಅಂತ ಹೇಳಿದೆ. ಇವನು ಬರ್ತಾ ಇದ್ದಾನೆ, ಅದು ಹೋಗಿದೆ.
ಅಮ್ಮ ಒಪ್ಪಿದ್ರ?
ಒಪ್ಪಿದ್ರೆ ಆಯಿತು. ಅವ್ ಅವನ ಬಗ್ಗೆ ಸ್ವಲ್ಪ ಭಿನ್ನ ಅಭಿಪ್ರಾಯ ಇತ್ತು, ಯಾಕೆಂದರೆ ಇದು ಚಟ ಇದೆಲ್ಲ ಇತ್ತು, ಹೌದು ಸ್ವಲ್ಪ ಡೌಟೆಲ್ಲ ಇತ್ತು ಇವನು ಮಾಡ್ತಾ ಇದ್ದಾನೆ ಅಂತ.
ಈ ಥರ ಹಾಂ.
ಸೊ ಏನೋ ಬಿಟ್ಟರು, ಹೋದ್ವಿ, ಆಯಿತು. ನಾಟಕಗಳ ತಾಲೀಮು ಆಯಿತು. ಎರಡು ತಿಂಗಳು ನಾಟಕದ ತಾಲೀಮು, ಹನ್ನೊಂದು ಹದಿಮೂರು ಜನ ಇದ್ವಿ. ಅದರಲ್ಲಿ ಇವತ್ತು ನನ್ನ ವೈಫ್ ಕೂಡ ಏನಾಗಿದ್ದಾಳೆ, ಅವಳು ಕೂಡ ಅಲ್ಲೇ ಇದ್ಲು, ರಂಗಭೂಮಿ ಪ್ರವೇಶಿಸಿದ್ಲು. ಅವಳು ಕಲ್ಚರಲ್ ಇದರಿಂದನೇ ಬಂದವರು, ಆ ತಂಡದಲ್ಲೇ ಇದ್ದಿದ್ದರಿಂದ. ಸೊ ಅಲ್ಲಿಂದನೇ ಮೂವ್ ಆದರು. ಯಾಕೆಂದ್ರೆ ಅಲ್ಲಿ ಕಾರ್ಯಪಣ ಏನು ಮಾಡ್ತಾರೆ ಅಂತಂದರೆ, ಎಲ್ಲ ಸೇರ್ಕೊಂಡು ಈಗ ಮಾಡೋಣ, ಯಾರು ಬಿಟ್ಟು ಹೋಗೋದು ಬೇಡ, ಒಂದು ವರ್ಷ ಒಂದು ಸ್ಟಾರ್ಟ್ ಮಾಡೋಣ, ಆಮೇಲೆ ಅದು ನಡ್ಕೊಂಡು ಹೋಗುತ್ತೆ.
ಹ್ಮ್, ಒಟ್ಟಿಗೆ ಒಂದು ಟೀಮ್ ತಗೊಂಡೋಗಿ
ಸೊ ಅವರೆಲ್ಲ ಇದ್ದರು. ಸೊ ಅಲ್ಲಿ ನನ್ನ ಬದುಕನ್ನು ತಿರುವು ಕಂಡುಕೊಂಡೆ. ಯಾಕೆಂದರೆ ಹೋದ್ಮೇಲೆ ಎಲ್ಲ ಆದಮೇಲೆ ಕೆಲವು ನಾಟಕಗಳು, ನೀಲಿ ಕುದುರೆ, ದಿವಾನ್ ಬೋಪಣ್ಣ, ಸಾಹೇಬರು ಬರುತ್ತಾರೆ, ಅದನ್ನು ಕೊಡೋದಲ್ಲಿ ಪೆರ್ಚೋಳಿ ಅಂತ ಮಾಡಿದ್ವಿ. ಆಮೇಲೆ ಇನ್ನೊಂದು ಯಾವುದೋ ಒಂದು ನಾಟಕ, ಎಷ್ಟು ನಾಟಕಗಳನ್ನ ಬುರ್ಜ್ ಅಲ್ಲ ಅದಲ್ಲ, ಒಟ್ಟು ನಾಲ್ಕು ನಾಟಕಗಳನ್ನ ತಗೊಳ್ತಾರೆ. ನಾಲ್ಕು ನಾಟಕದಲ್ಲೂ ಮೇನ್ ರೋಲಲ್ಲಿ ಇರ್ತೀನಿ.
ನಿಮಗೆ ಎಲ್ಲ ಫಸ್ಟ್ ಅಟೆಂಪ್ಟ್ ನಿಮ್ದು ಅದು ದೊಡ್ಡ ರೋಲು.
ಹಾಂ, ಫಸ್ಟ್ ಅಟೆಂಪ್ಟ್ ದೊಡ್ಡ ರೋಲೇ ಆಯಿತು. ಇದು ಇಂಥದ್ದು ಇವ್ರೇನು, ಬಟ್ ಅಲ್ಲಿ ಏನಾಯ್ತು ಅಂತಂದರೆ ಆ ಕಲಿಸುವ ರೀತಿ, ಆ ನೀನಾಸಂನ ಟ್ರೈನಿಂಗ್ನ ಪ್ರಭಾವ ಏನಿದೆ, ಆ ಕಲಿಸುವ ರೀತಿ ಇತ್ತಲ್ಲ, ಸೊ ಅದು ನನಗೆ ದೊಡ್ಡದು ಅಂತ ಅನ್ನಿಸ್ಲಿಲ್ಲ. ಅಲ್ಲಿಂದ ಆಗಿ ಡೈಲಾಗ್ಗಳು ಬುಕ್ ನೋಡ್ಕೊಳ್ಳೋಂಗಿಲ್ಲ, ಬಾಯಟ್ ಮಾಡೋಂಗಿಲ್ಲ, ಬಾಯಟ್ ಮಾಡೋಂಗಿಲ್ಲ, ಮಾಡಿ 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 ಅಭ್ಯಾಸ ಆಗಬೇಕೇ ಹೊರತು ಇದೆಲ್ಲ ಹೊಸದು.
ಹಾಗೆ
ಆದರೂ ಕೂಡ ಏನು ಅಂದಾಗ ಏನೋ ಒಂದು ಚೇಂಜಸ್ ಅಂತ ಆಯಿತು, ಒಂದು ಚಾಲೆಂಜಿಂಗ್ ಅಂತ ಆಯಿತು. ಆ ಚಾಲೆಂಜ್ ತಗೊಂಡೆ. ಲೀಡ್ ರೋಲಲ್ಲೇ ನಾಲ್ಕು ನಾಟಕದಲ್ಲೂ ಲೀಡ್ ರೋಲಲ್ಲೇ ಇದ್ದೆ.
ಮೂರು ವರ್ಷ
ಟೂರ್ ಮುಗಿಯುತ್ತೆ. ಟೂರ್ ಮುಗಿದಾಗಿ ಎಲ್ಲ ಆಯಿತು. ಏಯ್ಟಿ ಸೆವೆನ್ ಅದು ಕೊಡಗಿನ ಒಳಗಿನ ತಂಡಗಳು.
ಪ್ರಯಾಣ
ಎಲ್ಲೋ ಸ್ಟೇಜ್ ಇಲ್ಲ, ಯಾವುದೋ ಗದ್ದೆಯಲ್ಲಿ ಒಂದು ಸ್ಟೇಜ್ ಕೊಡ್ತಾರೆ, ಕರ್ಟನ್ನು ನಾವೇ ಕಟ್ಕೊಳ್ಳೋದು, ಎಲ್ಲ ಎಲ್ಲ ನಾವೇ ಕರ್ಟನ್ ಕಟ್ಟು, ಲೈಟ್ ಕಟ್ಟು, ಅದಕ್ಕೆಲ್ಲ ಡಿಪಾರ್ಟ್ಮೆಂಟ್ಗಳು.
ಎಲ್ಲ ನಾವೇ ಮಾಡ್ಬೇಕು.
ನನಗೆ ಲೈಟ್ ಡಿಪಾರ್ಟ್ಮೆಂಟು ಆಯಿತಾ. ಸೊ ಎಲ್ಲ ಮಾಡ್ಕೋಬೇಕು, ಆ ಗದ್ದೆನ ಸ್ಟೇಜ್ ಎಲ್ಲ ರೆಡಿ ಮಾಡ್ಕೋಬೇಕು, ಮಲಗಕ್ಕೆ ಜಾಗ ಇಲ್ಲ, ಕರ್ಟನ್ ಹಿಂದ್ಗಡೆನೆ ಮಲಗೋದು, ಊಟ ತಿಂಡಿ ಕೊಡ್ತಾಯಿದ್ರು. ಆಯಿತು, ಎರಡು ದಿನ ಮೂರು ದಿನ ಶೋ ಮಾಡಿದ್ರೆ ಇನ್ನೊಂದು ಜಾಗಕ್ಕೆ. ಸೊ ಇದು ರೊಟೀನಾಗಿ ಬೆಳೀತಾ ಬಂತು. ಮಧ್ಯದಲ್ಲಿ ಯಾವಾಗಾದರೂ ಸಮಯ ಸಿಕ್ಕಿದಾಗ ಮನೆಗೆ ಬರೋದು, ಈಗ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಮನೆ
ಏಯ್ಟಿ ಆ ಎಂಡ್, ಆ ವರ್ಷದ ಎಂಡಲ್ಲಿ ನನಗೆ ಹೆಲ್ತ್ ಇಶ್ಯೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಹೊಟ್ಟೆ ನೋವು, ಹೊಟ್ಟೆ ನೋವು ಶುರು ಆಯಿತು.
ಸೇಮ್ ಹೊಟ್ಟೆ ನೋವು.
ಇದು ಫುಡ್ ಇಲ್ಲ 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 ಗಾಬರಿ ಇಲ್ಲ, ಒಂಥರ ಹಿಂಡಿದ ನೋವು, ಭಯಂಕರ ಹಿಂಡಿದ ನೋವು, ಅದು ಇದು ಅಂತೆಲ್ಲ ಗ್ಯಾಸ್ಟ್ರಿಕ್.
ನಿಮಗೂ ಗಾಬರಿ ಆಯ್ತಾಗ? ಹ್ಞೂ ಗ್ಯಾಸ್ಟ್ರಿಕ್
ಕಡೆಗೆ ಸ್ಟೋನ್ ಇರ್ಬೋದು ಅಂತ ಹೇಳಿ ಎಲ್ಲೆಲ್ಲೋ ಅಲ್ಲೇ ಉದಿಕೇರಿ ಗಿದಿಕೇರಿ ಹೋಗಿ ಅದು ಔಷಧಿ ಆಯಿತು, ಇಲ್ಲ ಆಗ್ತಾಯಿಲ್ಲ, ತುಂಬ ಸುಸ್ತು ಶುರು ಆಯಿತು.
ನಟಿ ಬಂದ್ರ
ಸೊ ಅದೇ ಟೈಮಲ್ಲಿ ಏನಾಗಿದೆ, ನಾಟಕ ಅಕಾಡೆಮಿ, ಕರ್ನಾಟಕ ನಾಟಕ ಅಕಾಡೆಮಿಯಿಂದ ಒಂದು ವರ್ಕ್ಶಾಪ್, ನಾಟಕ ಶಿಬಿರ ಪೊನ್ನಂಪೇಟೆಯಲ್ಲಿ ಏರ್ಪಾಡಾಗುತ್ತೆ. ಅದಕ್ಕೆ ಇವರು ನಟರಾಜ್ ಏಣಗಿ, ಖ್ಯಾತ ರಂಗಕರ್ಮಿ ನಟ, ಮೂವಿನಲ್ಲೂ ಮಾಡ್ತಾರೆ, ಅವರು ಬಂದಿರ್ತಾರೆ. ಮಂಡ್ಯ ರಮೇಶ್ ಬಂದಿರ್ತಾರೆ.
ನಟನ
ಅದಕ್ಕೂ ಮುಂಚೆ ಮಂಡ್ಯ ರಮೇಶನ ಪರಿಚಯ ಆಗಿರುತ್ತೆ, ತುಂಬ ಕ್ಲೋಸು ಆಗಿರ್ತಾರೆ, ಅವರು ಬರ್ತಾರೆ. ಸಂಕ್ರಾಂತಿ ನಾಟಕ, ಬಸವಣ್ಣನ ಕಥೆ ಇರ್ತಕ್ಕಂಥ ಬಿಜ್ಜಳ ಬಸವಣ್ಣನವರ ಕಥೆ ಸಂಕ್ರಾಂತಿ ನಾಟಕ, ಅಲ್ಲೂ ಮೇನ್ ರೋಲೇ ಮಾಡಬೇಕಾಗತ್ತೆ. ಒಂದಷ್ಟು ಜನ ಕೆಲವು ಹೊಸಬರನ್ನ ತಗೊಂಡಿರ್ತೀವಿ.
ನಿಮ್ಗೆ ಒಂದು ರೀತಿ ಯಾವ ರೀತಿ ಗೊತ್ತಾ, ಕ್ರಿಕೆಟ್ ಟೀಮ್ ಇರುತ್ತೆ, ಒಳ್ಳೆ ತಂಡ ಇರುತ್ತೆ, ನಿಮ್ದು ಆಗ ಡೆಬ್ಯೂಟ್ ಆಗಿರುತ್ತೆ, ಎದುರಾಳಿ ಬೌಲರು ಪರಾಕ್ರಮ ಮೆರೆಯವನು, ಬೌನ್ಸರ್ ಆಗ್ತಾನೆ, ಸಿಕ್ಸರ್ಗೆ ಆಟುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಇತ್ತು.
ಇತ್ತು.
ಹೊಡೆದ್ರಿ ಸಿಕ್ಸರು.
ಹೌದಾ, ಸಂಕ್ರಾಂತಿ ತಗೊಂಡು ನೋಡಿದರೆ ಬಸವಣ್ಣನ ರೋಲ್ ನಾನು ಮಾಡಬೇಕು ಅಂತ ಆಯಿತು. ರಿಹರ್ಸಲ್ ಸ್ಟಾರ್ಟ್ ಆಗಿದೆ ಎರಡು ದಿನದಲ್ಲಿ ನನಗೆ ಈ ಪ್ರಾಬ್ಲಮ್ ಶುರು ಆಯಿತು. ನೋವು ವಿಪರೀತ ಬರ್ತಾ ಇತ್ತು, ಬಟ್ ಅವಾಗ ಶುರು ತುಂಬ ಇದಾಗೋಯ್ತು. ಬಟ್ ಅಲ್ಲೇನಾಗ್ತಿತ್ತು ಅಂದರೆ ಈ ಕಂಟಿನ್ಯೂಸ್ ಪ್ರಾಸೆಸ್ಸಿಂದ ಒಂದಷ್ಟು ದಿನ ರೆಸ್ಟ್ ಆಯ್ತಲ್ಲ, ಅಲ್ಲಿ ಪ್ರಭಾವ ಬೀರಿತ್ತು. ಸರಿ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತಾಯಿತು. ಕಡೆಗೆ ಹಾಂ ಅಲ್ಲಿ ಇನ್ನೊಂದೇನು ಅಂತಂದರೆ, ತೂಗುದೀಪ ಶ್ರೀನಿವಾಸ್ ಅವರ ಮಕ್ಕಳಾದ ದರ್ಶನ್ ಮತ್ತು ಇವರು ಬಂದಿರ್ತಾರೆ, ದಿನಕರ್ ಬಂದಿರ್ತಾರೆ.
ದಿನಕರ್.
ಯಾಕೆ ಅಂತಂದರೆ ಅವ್ರ ಅಜ್ಜಿ ಮನೆ, ಅಜ್ಜಿ ಮನೆ.
ಹಾಂ, ಪೊನ್ನಂಪೇಟೆ.
ಇನ್ನೊಂದು ಅಲ್ಲಿ ಇನ್ನೊಂದೇನು ಅಂತಂದರೆ, ತೂಗುದೀಪ್ ಶ್ರೀನಿವಾಸ್ ಅಲ್ಲ ಇವರು ತೂಗುದೀಪ್ ಶ್ರೀನಿವಾಸ್ ಅವರ ಹೆಂಡತಿ ದರ್ಶನ್ ಅವರ ತಾಯಿ ಮನೆಯಲ್ಲಿ ತಾಯಿಯ ತಮ್ಮ ನಮ್ಮ ತಂಡದಲ್ಲಿ ಇರ್ತಾರೆ, ಶ್ರೀನಿವಾಸ್ ನಾಯ್ಡು ಅಂತ, ಅದ್ಭುತ ಕಲಾವಿದ, ಅದ್ಭುತ ಧ್ವನಿ ಇರ್ತಕ್ಕಂಥ ಕಲಾವಿದ.
ಓಕೆ ಓಕೆ.
ಸೊ ಹಾಗಾಗಿ ಇವರು ಡೈಲಿ ಬರೋರು, ಮಕ್ಕಳು ಇಷ್ಟಿಷ್ಟೇ ಇದ್ದಿದ್ದು ದರ್ಶನ್ ಮತ್ತೆ ಇವರು, ಅವರು ಬರೋರು.
ಹ್ಞೂ
ಸರಿ ಎಲ್ಲ ಆಯಿತು. ಅವ್ರು ಬಂದಿದ್ದ ಕಾರಣಕ್ಕೋಸ್ಕರ ಬಾಲ ಬಸವಣ್ಣನ ರೋಲನ್ನ ದರ್ಶನ್ ಕೊಟ್ಟಿದ್ರು.
ದರ್ಶನ್ ಮಾಡಿದರು.
ಸೊ ನಾನು ಈಗ ರೇಸ್ ಆಯಿತು, ಆಗ್ತಾ ಇಲ್ಲ, ಕಡೆಗೆ ವಿಧಿನೇ ಇಲ್ಲ.
ಅವ್ರಿಗೂ ಅದು ಫಸ್ಟ್ ಅಟೆಂಪ್ಟ್ ಅದು ಪ್ರೇ ಅಲ್ಲಿ.
ಫಸ್ಟ್ ಬಣ್ಣ ಹಚ್ಚಿದ್ದು ದರ್ಶನ್. ದರ್ಶನ್ ಪ್ರಥಮ ಬಾರಿಗೆ ಬಣ್ಣ ಹಚ್ಚಿದ ಜಾಗ ಪೊನ್ನಂಪೇಟೆ.
ಈಗ ಏನು ಚಾಲೆಂಜಿಂಗ್ ಸ್ಟಾರ್ ಅಂತ ಆಗಿದ್ದಾರೆ, ಅದರ ಮೂಲ ಇರೋದು ಅಲ್ಲಿ.
ಖಂಡಿತವಾಗ್ಲೂ ಮೂಲ ಇಲ್ಲಿದೆ, ಮೂಲ ಇಲ್ಲಿದೆ ಖಂಡಿತವಾಗ್ಲು.
ಅದನ್ನು ಕಣ್ಣಾರೆ ಕಂಡವ್ರು ನೀವಿದ್ದೀರಿ.
ಸೊ ಹೆಗಲ ಮೇಲೆ ಆ ತುಂಟ ಮಕ್ಕಳಿದ್ರು, ತುಂಟ ಮಕ್ಕಳಿದ್ರು.
ಆಡ್ದಂತ ಆಟಗಳು
ಸೊ ಅಲ್ಲಿಂದಾಗಿ ಮೈಸೂರಿಗೆಲ್ಲ ಶೋ ಕೊಡೋಕೆ ಹೋದಾಗ ಮೈಸೂರು ಕೂಡ ಹೋಗಿದ್ದೀವಿ ನಾವು. ಮನೇಲಿ ಸಿದ್ಧಾರ್ಥ ಲೇಔಟಲ್ಲಿ ಮನೆ ಇತ್ತು, ಆಗ್ಲಿಂದನೇ ಒಂಥರ ತುಂಬ ಕ್ಲೋ ಚೂಟಿತನ ಇತ್ತಲ್ಲ. ಅಲ್ಲಿಂದ ಹೊಟ್ಟೆ ನೋವಾಗಿ ಕಾಲೇಜ್ನವ್ರಿಗೆ ಗೊತ್ತಾಗುತ್ತೆ ಅಂತ, ಇಲ್ಲ ನೀನು ಒಂದ್ಸಲಿ ಹೋಗ್ಬಿಟ್ಟು ಬಾ, ಟ್ರೀಟ್ಮೆಂಟ್ ತೊಗೊಂಡು ಬಾ. ಬಂದೆ, ಈಗಿನ ವೈಬಸ್ ಇರ್ತಕ್ಕಂಥ ಹಾಸ್ಪಿಟ್ಲು ಅಲ್ಲಿ ಜೆ ಡಿ ಒ ಏನೋ ಒಂದಿತ್ತು, ಅಲ್ಲಿಗೆ ಬಂದೆ.
ಜೆ ಜೆ ಡಿ ಏನೋ ಇತ್ತಲ್ಲ,
ಅಲ್ಲಿ ನೋಡಬೇಕಾದ್ರೆ ಅಪೆಂಡಿಸೈಟಿಸ್, ಅಲ್ಲೇ ಅಪೆಂಡಿಸೈಟಿಸ್ ಅಲ್ಲ, ಇಂಜೆಕ್ಷನ್ಸು ಅಲ್ಲೂ. ಕಡೆಗಿನ ವಿಧಿ ಇಲ್ಲ, ಕಾರ್ಯಪ್ಪನೇ ಒಂದ್ಸರಿ ನೋಡ್ಲಿಕ್ಕೆ ಬಂದು, ಬೇಡ ನೀನು ಇಲ್ಲಿರೋದು ಬೇಡ, ನೀನು ಇಮಿಡಿಯೇಟ್ ಮಂಗ್ಳೂರಿಗೆ ಹೋಗು ಅಂತ ಹಾಸ್ಪಿಟಲ್ ನೋಡೋಕೆ ಬಂದವನು ಹೇಳಿದ್ದು. ಸೊ ಅಲ್ಲಿಂದ ಹೋದ ಮಂಗ್ಳೂರಿಗೆ ಹೋದ್ಮೇಲೆ ಅಲ್ಲಿ ಗೊತ್ತಾಗಿದ್ದು ನನಗೆ ಅಪೆಂಡಿಸೈಟಿಸ್ ಇದಾಗಿದೆ ಆಲ್ಮೋಸ್ಟ್. ಅದ್ರ ಜೊತೆಗೆ ಏನಾಗಿದೆ, ಕಿಡ್ನಿ ವೇನ್ಸಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ. ಎರಡೂ ಪ್ರಭಾವ ಬೀರುತ್ತೆ. ಅಪೆಂಡಿಸೈಟಿಸ್ ಪ್ರಾಬ್ಲಮ್ ಅಲ್ಲ, ಕಿಡ್ನಿ ವೇನ್ಸ್ ಇದರಲ್ಲಿ.
ಕಿಡ್ನಿ
ಅದು ಕ್ರಿಕೆಟ್ ಆಡುವಾಗ ಲೆದರ್ ಬಾಲ್ ಕ್ರಿಕೆಟ್, ನನಗೆ ಇವತ್ತು ಟೆನ್ನಿಸ್ ಬಾಲ್ ಆಡೋಕ್ಕಾಗಲ್ಲ, ಇವತ್ತು ಲೆದರ್ ಬಾಲ್ ಕಣ್ಣು ಮುಚ್ಕೊಂಡು ಆಡ್ತೀನಿ. ಲೆದರ್ ಬಾಲ್ ಎಲ್ಲ ತಗುಲಿದ್ದು ಆ ಕ್ಲಾಟು ಅವತ್ತು ಪ್ರಭಾವ ಬೀರಿತ್ತು ನನಗೆ.
ಅಲ್ಲಿಗೆ
ಸೊ ಅಲ್ಲಿಂದ ಆಯಿತು, ಆಪ್ರೇಷನ್ ಆಯಿತು, ಇನ್ನೂ ಹೋಗ್ಲಿಕ್ಕಾಗಲ್ಲ. ಸೊ ವರ್ಕ್ಶಾಪು ಸಂಕ್ರಾಂತಿ ನಾಟಕ ಪ್ರದರ್ಶನ ಆಗುತ್ತೆ. ಮಂಡ್ಯ ರಮೇಶ್ ಅವರೇ ಮೋಸ್ಟ್ಲಿ ಬಸವಣ್ಣನ ಪಾತ್ರ ಮಾಡಿರ್ತಾರೆ, ಅವ್ರು ಮಾಡಿ ಮಂಡ್ಯ ರಮೇಶ್ ಮಾಡಿರ್ತಾರೆ.
ನಿಮ್ಮ ಪತ್ರವನ್ನು
ಸೊ ಅಲ್ಲಿಗೆ ನನ್ನ ಇದು ಕೆರಿಯರ್ ಮುಗೀತು ಅಂದ್ಕೊಂಡೆ, ರಂಗಭೂಮಿ ಅಲ್ಲಿಗೆ ಮುಗೀತು.
ಗೊತ್ತಾಯ್ತು,
ಆಗ ರಂಗಭೂಮಿ ಅಂತೆಲ್ಲ ಬರೀ ಹೇಳ್ಕೊಳ್ಳಿಕ್ಕೆ ಮಾತ್ರ, ಇದ್ರ ಪ್ರಭಾವ ಇಷ್ಟಿದೆ ಅಂತ ನನಗೆ ಅವತ್ತು ಗೊತ್ತಿಲ್ಲ.
ಗೊತ್ತೇ ಇಲ್ಲ.
ಸರಿ, ಅಲ್ಲಿಂದೆಲ್ಲ ಆಯಿತು ಕಿಶೋರ್. ಇನ್ನೊಂದು ತಿರುವು ಜೀವನದಲ್ಲಿ ಬರುತ್ತೆ.
ಆ ಕ್ಷಣಕ್ಕೆ ನಿಮಗೆ ಬೇಸರ ಅನಿಸ್ತಾ? ದೊಡ್ಡ ಅವಕಾಶ ಸಿಕ್ಕಿತ್ತು ಈ ಪಾತ್ರನ
ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು. ಹಾಗೆ ಆ ಬಳಗವನ್ನು ಬಿಟ್ಟು ನನಗೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಒಂದು ಇದು. ಯಾಕಂದ್ರೆ ಆ ಶೋಗಳು ಕೊಡುವಾಗ ಆ ಎಂಥೂಸಿಯಾಸಮ್, ನಾವೇ ಕೆಲಸ ಕೊಡ್ತೀವಿ, ನಾವೇ ಆ ಬಹಳ ಒಂದು ಇದು.
ಒಂದೆರಡು ದಶಕದ ಹಿಂದಿನ ಆತ್ಮೀಯತೆ ಇದೆಯಲ್ಲ ಅದು
ಸೊ ಅಲ್ಲ, ಬಾಲ್ಯದ ಒಂದು ಸ್ನೇಹಾಚಾರ, ಅಲ್ಲಿ ಯೌವನದ ಒಂದು ಸ್ನೇಹಾಚಾರ, ಪ್ರೊಫೆಷನಲಿಸಮ್ ಒಂದು ಸ್ನೇಹಾಚಾರ, ಎಲ್ಲಕ್ಕೂ ಭಿನ್ನತೆ ಇದೆ.
ಹೌದು ಅದು ಬೇರೆ.
ಅಲ್ಲಿ ನಾವು ಹೇಗೆ ಉಳಿಸ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್.
ಅದು
ಸೊ ರೆಸ್ಟಲ್ಲಿದ್ದೆ. ಎರಡನೇ ವರ್ಷ ಸ್ಟಾರ್ಟ್ ಆಗುತ್ತೆ, ಒಂದಷ್ಟು ಜನನ ಬೇರೆಯವ್ರನ್ನ ತಗೊಳ್ತಾರೆ. ನಾನು ಇಲ್ಲ, ಆರಾಮಾಗೇ ಇದ್ದೀನಿ. ಒಂದಿನ ಆವಾಗ ನಾವು ಏಯ್ಟಿ ಏಯ್ಟಲ್ಲಿ ಮನೆ ಕಟ್ಟಿ ಹೋಗಿದ್ದೀವಿ.
ಹ್ಞೂ
ಏಯ್ಟಿ ಸೆವೆನ್ ಏಯ್ಟಿ ಏಯ್ಟ್ ಇದು ಇನ್ನೊಂದು ಟ್ರೂಪು ಬ್ಯಾಚ್ ಮನೆ ಕಟ್ಟಿ ಹೋಗಿದ್ದೀವಿ. ಅನಿತನು ಕಾರ್ಯಪ್ಪನು ಬರ್ತಾ ಇದ್ದಾರೆ ಮನೆಗೆ.
ನಿಮ್ಮನೆಗೆ ಸರ್ಪ್ರೈಸ್ ಸರ್ಪ್ರೈಸ್ ಸರ್ಪ್ರೈಸು.
ಬಂದು ನೋ ನೋಡ್ಲಿಕ್ಕೆ ಬಂದಿರೋದು ನನ್ನ ಅಭಿಪ್ರಾಯ, ಸರ್ಪ್ರೈಸ್. ಬಂದರು, ಮಾತಾಡಿದ್ರು, ಮೆಲ್ಲ ಈಚೆ ಕರ್ಕೊಂಡು ಹೋಗ್ತಾರಲ್ಲ, ಬೆಳ್ಳಿ ಒಂದು ಕತೆ ಆಗೋಯ್ತು ಗೊತ್ತಾ, ಏನು ನಾಡಿದ್ದು ಶೋ ಫಿಕ್ಸು, ಈ ವರ್ಷ ಸ್ಟೇಟ್ ಹೊರಗಡೆ ಹೋಗ್ತಾ ಇದ್ದೀವಿ, ಸಂಪಾಜೆಯಿಂದ ಸ್ಟಾರ್ಟ್ ನಮ್ಮ ಶೋ.
ಹಾಂ,
ಇಬ್ಬರು ಆರ್ಟಿಸ್ಟ್ ಕೈ ಕೊಟ್ಬಿಟ್ರು. Main role main role ಇಬ್ಬರು, ಒಳ್ಳೆ ಸಿಂಗರ್ ಒಬ್ಳು ಮೇನ್ ರೋಲು, ಇನ್ನೊಬ್ಬ ಒಳ್ಳೆ ಆ್ಯಕ್ಟ್ರು, ಹೆಸರು ಬೇಡ ಈಗ, ಆಯಿತಾ.
Main role
ಪರ್ಸ್ನಲ್ ಇಶ್ಯೂಸ್ ಬಂತು, ಅಲ್ಲೇನೋ ಗಲಾಟೆ ಆಗಿದೆ, ಗಲಾಟೆ ರಾತ್ರಿ ರಾತ್ರಿ ಇವರು ಬಿಟ್ಟೋಗ್ಬಿಟ್ಟೆ.
ಬಿಟ್ಟು ಹೋಗಿದ್ರು.
ಈಗ ರೋಲಿಗೆ ಬೇಕಲ್ಲ, ಈಗ ಇವ್ರು ಬಂದಿರೋ ಉದ್ದೇಶ ಏನು, ನನ್ನನ್ನೇ ತಗೊಂಡೋಗ್ಲಿಕ್ಕೆ.
ನಿಮ್ಮನ್ನೇ ಅಲ್ಲಿಗೆ ಮನವರಿಕೆ ಮಾಡಿಕೊಂಡು
ಹಾಂ, ಇರೋದೆಷ್ಟು ದಿನ? ಮೂರು ದಿನ. ಇಲ್ಲ, ನಾನು ಹೇಳಿದೆ ನಂಗಾಗಲ್ಲ ಈಗ ನೋಡಿ, ನಾನು ಎಂಥ ಪ್ರಾಬ್ಲಮ್ ಇದ್ದು ತಾಯಿ ಇಷ್ಟೆಲ್ಲ ಕಷ್ಟಪಟ್ಟು ನಾನು ಬಿಡೋದಿಲ್ಲ, ಅವ್ರು ಎಲ್ಲೂ ಬಿಡೋದಿಲ್ಲ, ಬೇಡವೇ ಬೇಡ, ಇಲ್ಲ ಇಲ್ಲ ಹೋದ್ರು ಇವರು. ಎಲ್ಲ ಆಗಿ ಮಾರನೇ ದಿನ ಇನ್ನೊಂದು ಟೀಮ್ ಬರುತ್ತೆ. ಇದೇ ಅವತ್ತು ಅಲ್ಲೆಡ ಕಾರ್ಯಪ್ಪ ಅನಿತಾ ಬಂದರು.
ಅದೇ ತಂಡದ ಇನ್ನೊಂದು ಟೀಮು.
ಮಾರನೇ ದಿನ ನನ್ನನ್ನು ಹೇಗೆ ಬಗ್ಗು ಬಡಿಬೇಕು, ನನ್ನನ್ನು ಹೇಗೆ ಮರಳು ಮಾಡಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು, ಯಾರು ಬಂದರೆ ಏನಾಗ್ತದೆ ಅಂತ.
ಯಾರು ವಿಠಲಣ್ಣ ಬಂದ್ರ?
ಇಲ್ಲ, ಶ್ರೀನಿವಾಸ್ ನಾಯ್ಡುನ ಕರ್ಕೊಂಡು ಅನಿತಾ ಬರ್ತಾರೆ. ಶ್ರೀನಿವಾಸ್ ನಾಯ್ಡು ನಾನು ಬರೀ ಕ್ಲೋಸ್, ಅಂದ್ರೆ ಭಾಳ ಒಂಥರ ಅವನ ಇದಕ್ಕೂ ನನ್ನ ಇದಕ್ಕೂ ತುಂಬ ಮ್ಯಾಚ್ ಆಗ್ತಾ ಇತ್ತು.
ಅವ್ರು ಹೇಳಿದ್ರೆ ಒಪ್ತಾನೆ ಅಂತ.
ಹಾಂ, ಅವನು ಎಲ್ಲರೂ ಹೋಗ್ತಾರೆ ಅಂತ. ಅವನು ಬಂದ, ಎಲ್ಲ ಮಾತಾಡ್ದೆಲ್ಲ ಆಯಿತು, ಏನು ಕತೆ ಅದು ಇದು ಅಂತೆಲ್ಲ ಕೇಳಿದ್ರು, ಎಲ್ಲ ಆಯಿತು. ಕಡೆಗೆ ಶ್ರೀನಿವಾಸ ನಾಯ್ಡು ಡೈಲಾಗ್ ಬಿಟ್ಟಿದ್ದಷ್ಟೇ, ಇವನ್ನ ಸ್ವಲ್ಪ ದಿನ ಕಳಿಸ್ಕೊಡಿ ನಮಗೆ, ಯಾಕೆಂತಂದ್ರೆ ನಾವು ಹೊರಗಡೆ ಈಗ ಬರೀ ಕೊಡಗದಲ್ಲೇ ಮಾಡ್ತಾ ಇದ್ವಿ, ಹೊರಗಡೆ ಹೋಗ್ತಾ ಇದ್ವಲ್ಲ ಸ್ಟೇಟಲ್ಲಿ, ಒಂದು ಹದಿನೈದು ದಿನ ನಮ್ಮ ಜೊತೆ ಇದ್ದರೆ ಅವನು ನಮಗೂ ಒಂಥರ ಸ್ಪಿರಿಟ್ ಬರುತ್ತೆ, ಅದು ಇದು ಅಂತೇಳಿ ಏನೆಲ್ಲ ಮಾಡಿ ತಾಯಿನ ಒಪ್ಪಿಸ್ಬಿಟ್ಟ.
ಅಮ್ಮ.
ಒಪ್ಪಿಸಿದ. ವಿಷಯ ನನಗೆ ಗೊತ್ತಿರೋದು, ನನಗೆ ನಾಲ್ಕು ನಾಟಕಗಳು, ಮೇಜರ್ ನಾಟಕಗಳು ಅಂತ ತಗೊಂಡಿದ್ದಾರೆ, ಮೇಜರ್ ನಾಟಕಗಳು ಆಯ್ತಾ. ತೊಗಲಕ್ ನಾಟಕದ ಅಡಾಪ್ಷನ್, ಚೌರಿರ ಅಪ್ಪಣ್ಣಂಡ ಸುತ್ತ ಅಂತ ಕೊಡವ, ಬೂರ್ಜ್ವಾ ಡಿ ಜೆಂಟಲ್ಮನ್ ಅಂತ ಒಂದು ಇಂಗ್ಲಿಷ್ ಅನುವಾದಿತ ನಾಟಕ, ದಂಗೆಯ ಮುಂಚಿನ ದಿನಗಳು ಅಂತ ಒಂದು ನಾಟಕ, ಬ್ರಿಟಿಷ್ ಹೋರಾಟದ ಸಂದರ್ಭದ್ದು ಆಯ್ತಾ, ಅದೊಂದು ನಾಟಕ, ಪಂಜರ ಶಾಲೆ ಅಂತ ಮಕ್ಕಳ ನಾಟಕ,
ಹ್ಮ್. ನೋಡಿ, ನಾಲ್ಕು.
ನಾಲ್ಕು ನಾಟಕ. ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸರಿ ಒಪ್ಪಿದ್ರು, ನಾನು ಹೊರಟ್ವಿ. ಅವತ್ತೇ ಪ್ಯಾಕ್, ಅದು ಚಿಕ್ಕ ಪ್ಯಾಕ್, ಯಾಕಂದ್ರೆ ತುಂಬಾ ಪ್ಯಾಕ್ ತಗೊಂಡ್ರೆ ಇಲ್ಲಿ ಡೌಟ್ ಬರ್ತದೆ ತಾಯಿಗೆ.
ಹ್ಮ್. ಹ್ಮ್. ಡೌಟ್ ಆಗುತ್ತೆ.
ತುಂಬಾ ಸ್ಟ್ರಿಕ್ಟ್ ನಮ್ಮ ತಾಯಿ, ಕರೆಂಟ್ ಗೊತ್ತಿರ್ಬೋದು ನಿಮಗೂ ಗೊತ್ತಿದೆ, ಹಾಗೆ ಜಿಲ್ಲಾ ಪಂಚಾಯತಲ್ಲೆಲ್ಲ ಮೆಂಬರ್ ಆಗಿದ್ದವರು ರಿಟೈರ್ಮೆಂಟ್ ಆದ್ಮೇಲೆ.
ನಮಗೂ ನೋಡಿದವರು.
ಸರಿ ಎಲ್ಲ ಆಯಿತು, ಹೋದ್ವಿ. ಹೋಗಿ ಸಾಯಿ ಶಂಕರ್ ಸ್ಕೂಲ್ನ ಒಂದು ಹಾಲ್ನಲ್ಲಿ ಪೊನ್ನಂಪೇಟೆನಲ್ಲಿ ರಿಹರ್ಸಲ್ ಹೋಗಿ ಆಯಿತು. ಸ್ಕ್ರಿಪ್ಟು ಎಲ್ಲ ಕೂರಿಸ್ಕೊಂಡು ನೋಡಿದ್ವಿ, ರಿಹರ್ಸಲ್ಲು ಏನು ಎತ್ತ ಅಂತ ಬಾಕಿ ಇರೋರು ಮಾಡೋದನ್ನೆಲ್ಲ ನೋಡಿಕೊಂಡೆ, ಡಮ್ಮಿ ಇದೆಲ್ಲ ಕೊಟ್ಟರು. ನಾನು ಆಗಲ್ಲ ಅಂದ್ಕೊಂಡೆ, ನನ್ನಿಂದ ಆಗಲ್ಲ ಇದು ಅಂತ. ಕಡೆಗೆ ಇವ್ರು ಬಿಡ್ತಾನೆ ಇಲ್ಲ, ಶ್ರೀನಿವಾಸ ನಾಯ್ಡು ಆಗಲಿ, ಕಾರ್ಯಪ್ಪ ಆಗಲಿ, ಬಾಕಿ ಇರೋರೆಲ್ಲ ಒಂದಷ್ಟು ಹೊಸಬರಿಗೆ ನನ್ನ ಬಗ್ಗೆ ಗೊತ್ತಿದೆ, ಯಾಕೆಂದರೆ ಕಳೆದ ವರ್ಷ ಲೀಡ್ ರೋಲ್ ಮಾಡಿದ್ರು, ಆ ರೆಸ್ಪೆಕ್ಟು ಕೊಡ್ತಾಯಿದ್ರು.
ಏನು?
ಸೊ ಎಲ್ಲ ಒಂದು ಮೋಟಿವೇಟ್ ಮಾಡಿದ್ರು. ನೀವು ನಂಬ್ತಿರೋ ಇಲ್ಲೋ, ರಾತ್ರಿ ನಿದ್ದೆ ಇಲ್ಲ, ಕ್ಯಾಸೆಟ್ ಯುಗ ಆಗ, ಕ್ಯಾಸೆಟ್ ಎಲ್ಲ ಮಾಡಿಟ್ಕೊಂಡು ಎಲ್ಲ ಒಂದು ದಿನ ಎರಡು ಮೂರು ದಿನದಲ್ಲಿ ಇವ್ರು ಪೂರ್ಣ ತಯಾರಿ ಆಗಿದ್ದಾರೆ, ಇವ್ನ ಹೇಗಾದ್ರೂ ಮಾಡಿ ಅಂತಂದ್ರೆ ಈ ರೀತಿ ಎಲ್ಲ ಆಗುತ್ತೆ ಅಂತ.
ಹ್ಮ್. ಕೇಳ್ಕೊಳ್ಳೋದು.
ಕ್ಯಾಸೆಟ್ ಕೇಳ್ಕೊ, ಡೈಲಾಗ್ ಕೇಳ್ಕೊ, ಮಲ್ಗು, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಹೋಗು, ಸ್ಟೇಜ್ ರಿಹರ್ಸಲ್ಸ್ ಏನೆಲ್ಲ ಆಗಿ ಏನೋ ಆಯ್ತು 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 ಆಯ್ತು, ರಿಹರ್ಸಲ್ ಕಂಪ್ಲೀಟ್.
ಹ್ಮ್.
ಮೂರನೇ ದಿನದ ಶೋ, ಸ್ಟೇಜ್ ಶೋ ಕೊಟ್ವಿ.
ಸರ್, ರಿಹರ್ಸಲ್ ಅದ್ಭುತ ಬಂತ.
ರಿಹರ್ಸಲ್ ಎಲ್ಲ ಅದ್ಭುತ ಆಯಿತು, ಅದರಲ್ಲೇನು ತೊಂದರೆ ಆಗಲಿಲ್ಲ. ಸೊ ಅಲ್ಲಿಂದ ಆದಮೇಲೆ ಹೋಯ್ತು, ಶೋ ಕೊಟ್ವಿ. ನಾನು ಅವಾಗ ಅವಾಗ ಹೇಳ್ತಾ ಇದ್ದೆ, ಬೇರೆ ಒಬ್ಬನ ತಯಾರು ಮಾಡಿ, ಬೇರೆ ಒಬ್ಬನ ತಯಾರು ಮಾಡಿ, ಯಾಕಂದ್ರೆ ನಾನು ಹೋಗಬೇಕು, ಫಿಫ್ಟೀನ್ ಡೇಸ್ ಮಾತ್ರ ಟೈಮ್ ನನಗೆ.
ಜೊತೆ
ಇಲ್ಲ ಬೇಡ, ಯಾರು ಅದು ಮಾಡುವ ಮಾಡುವ, ಕಡೆಗೆ ಆಗೋದಿಲ್ಲ ಅಂತ. ನೀನೇನಾದರೂ ಮಾಡಲೇಬೇಕು, ನಮ್ಮನ್ನು ಬಜಾ ಮಾಡಲೇಬೇಕು, ನಮ್ಗೆ ಆಗೋದಿಲ್ಲ, ಬೇರೆಯಿಂದ ಆಗುತ್ತೆ, ಯಾರಿಂದ ಆಗುತ್ತೆ ಅದು ಇದು ಅಂದ್ಕೊಂಡು ಶುರು ಆಯಿತು. ನಾನು ಅಲ್ಲಿಗೆ ನಾನು ಡಿಸೈಡ್ ಮಾಡಿದೆ. ಅವಾಗ ಫೋನೆಲ್ಲ ಇಲ್ಲ, ಲೆಟರ್ ಕರೆಸ್ಪಾಂಡೆನ್ಸ್ ಅದನ್ನೂ ಮಾಡ್ತಾ ಇಲ್ಲ ನಾನು, ಹೆದರಿಕೆ.
ಲೆಟ್ರ್ ಬರೀಬೇಕು ಮನೆಗೆ.
ತಮ್ಮ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಅವಾಗ, ಹೈಸ್ಕೂಲ್ ಇಲ್ಲ ಮಿಡ್ಲ್ ಸ್ಕೂಲ್ ಮೋಸ್ಟ್ಲಿ ಕಡಗದಲ್ಲೇ ಹೋಗ್ತಾ ಇದ್ದ. ಸೊ ಅಲ್ಲಿಂದ ಆಯಿತು, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಹ್ಞೂ ಇಲ್ಲ ಹೋಗ್ತಾನೆ ಇಲ್ಲ. ಕಡೆಗೆ ಒಂದು ತಿಂಗಳು ಎಳೀತು, ಎರಡು ತಿಂಗಳಾಗೋಯ್ತು, ಎರಡು ತಿಂಗಳಾಗೋಯ್ತು, ಮೂರು ತಿಂಗಳಾಗೋಯ್ತು.
ಎರಡು ತಿಂಗಳು, ಹದಿನೈದು ದಿನಕ್ಕೆ ಬಂದ್ರೆ ಎರಡು ತಿಂಗಳು ಕಾಂಟ್ಯಾಕ್ಟೇ ಇಲ್ಲ ಮನೆಗೆ. ಮನೆಯವ್ರದ್ದು ಏನಾದರೂ ಲೆಟರ್ ವರ್ಕ್ ಆಗ್ತಿತ್ತ?
ಇಲ್ಲ, ಒಂದ್ಸರಿ ಹೋದೆ, ಒಂದು ಇಲ್ಲ ಒಂದ್ಸರಿ ಹೋಗ್ಲಿಲ್ಲ ಅನ್ಸುತ್ತೆ. ಕಡೆಗೆ ಇಲ್ಲ ಹೋಗ್ಲೇ ಇಲ್ಲ. ಕಡೆಗೆ ಒಂದು ಲೆಟ್ರ್ ಬರೆದಾಗ ಖಾರವಾಗಿ ಒಂದು ಲೆಟ್ರ್ ಬರುತ್ತೆ ತಾಯಿಯಿಂದ, ಖಾರವಾಗಿ, ಅಲ್ಲಿಗೆ ನಾನು ಡಿಸೈಡ್ ಮಾಡಿದೆ, ಹೋದರೆ ನನಗೆ ಬೆಲೆ ಇಲ್ಲ, ಏನಾದರೂ ಒಂದು ಸಾಧಿಸ್ಬೇಕು.
ಹ್ಮ್.
ಇಲ್ಲ, ಆಗೋದಾಗಲೇ ಫೀಲ್ಡ್ ನೀರಿಗೆ ಜಿಗಿದಾಗಿದೆ.
ಅಲ್ಲ, ಬಿಟ್ಟು ಬಾ ಅಂತ ಹೇಳಿದ್ರ ಅಥವಾ ಮನೆ ನೆನಪಿಲ್ಲ ಅಂತ?
ಹಾಂ, ನೆನಪು ನೆನಪಿಲ್ಲ, ನೀನು ಬರೋದೇ ಬೇಡ ಅಂತ ಆಯ್ತು, ನೀನು ಬರೋದೇ ಬೇಡ ಅಂತ.
ಹ್ಮ್.
ಸೊ ನೀರಿಗಿಳಿದಾಯ್ತು, ಪ್ರವಾಹ ಇದೆ, ಪ್ರವಾಹ ಇದ್ರಾಗ ಈಜಲೇಬೇಕು, ನೋಡೋಣ ಈಜಿ ನೋಡೋಣ, ಕೊಚ್ಕೊಂಡೋದ್ರು ಹೋಗ್ಲಿ, ಇಲ್ಲ ದಡ ಸೇರಿದ್ರೆ ಸೇರ್ಲಿ ಅಂತ ಆಯಿತು ಮಾಡಿಕೊಂಡೆ.
ಈಜೊಡಿಬೇಕು. ಯಾಕೆಂದ್ರೆ ಈಜಲೇಬೇಕು.
ತುಂಬ ಚಾಲೆಂಜಿಂಗ್ ಆಗಿತ್ತು ಆ ವರ್ಷ, ತುಂಬ ಚಾಲೆಂಜಿಂಗ್ ಆಗಿತ್ತು. ಯಾಕೆಂತಂದರೆ ನನ್ನ ಕೋ ಆ್ಯಕ್ಟರ್ ಒಂದು ನಾಟಕದಲ್ಲಿ ಇಬ್ಬರು ಜೊತೆಲಿ ಬರ್ತೀವಿ, ಗುಲ್ಪುಟ್ಟಿ ಸಾರಿ ಗುಲ್ಪುಟ್ಟಿ ಮುಲ್ಪುಟ್ಟಿ ಅಂತ ಒಂದು ನಾಟಕ, ಇದು ಬಂಜಾರ ಶಾಲೆ ನೀನಾಸಂದು. ಗುಲ್ಪುಟ್ಟಿ ನಾಟಕದಲ್ಲಿ ಎರಡು ಭೂತಗಳು ಬರ್ತವೆ. ಎರಡು ಭೂತಗಳು ಈಗೀಗೆ ಒಂದು ಮರದ ಬುಡದಿಂದ ಇದರಿಂದ ಅಪೇರ್ ಆಗೋದು, ಒಂದು ಮಕ್ಕಳ ಒಂದು ರಂಜನೆಯ ನಾಟಕ. ಎರಡಕ್ಕೂ ಡೈಲಾಗ್ ಇದೆ, ಒಂದಾದ್ಮೇಲೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ರಾಕ್ಷಸ ರಾಕ್ಷಸ ಅದು.
ಹ್ಮ್.
ನಾನು ಮಾತಾಡಿ ಮಾತಾಡಿ ಈಗ ನೋಡ್ಬೇಕಾದ್ರೆ ಈ ಒಂದು ಪೀಸ್ ಬಂದು ಬಿದ್ದೋಗಿರ್ತಿದ್ದ ಕೋ ಆ್ಯಕ್ಟ್ರು.
ಹ್ಮ್.
ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ ಎಲ್ಲೋ ಶೋ ಕೊಡುವಾಗ ಆಗಿದ್ದು, ಶೋ ಕೊಡುವಾಗ ಆಗಿದ್ದು ರಿಹರ್ಸಲ್ ಅಲ್ಲಿ ಆಗಿಲ್ಲ.
ನಿಜವಾಗಿದೆ.
ರಿಹರ್ಸಲ್ಗೆ ನಾನು ಎಂಟ್ರಿ ಕೊಡ್ತೀನಲ್ಲ, ನನ್ನ ಕರ್ಕೊಂಡು ಹೋಗ್ತಾರಲ್ಲ, ಅವತ್ತು ಒಂದಿನ ಆಗಿದೆ,
ಹ್ಮ್. ಸರಿ. ಹ್ಮ್.
ಅಲ್ಲಿವರೆಗೂ ಆಗಿಲ್ವಂತೆ, ನನ್ನ ಕಂಡಾಗ ಆಗಿದ್ದಂತೆ. ಏನು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಅಲ್ಲಿ ಆಗಿದ್ದಂತೆ.
ಆ ಪಾತ್ರ ನೋಡಿ ಆಗಿದೆ
ಬಟ್ ನಾನೇ ಹೋಗಿ ಯಾರ ಹತ್ರ ಹೋಗ್ತಾ ಇಲ್ಲ ಅಂತ ಒಂದು ತುಂಬಾ ವಿಚಿತ್ರವಾಗಿ ಬರೋದು ಅವನಿಗೆ.
ಹ್ಮ್.
ಸೊ ನಾನೇ ಹೋಗಿ ಕಂಟ್ರೋಲ್ ಮಾಡಿ ಎಲ್ಲ ಮಾಡಿ ತುಂಬಾ ಕ್ಲೋಸು ಆದ್ವಿ, ಇವತ್ತು ತುಂಬಾ ಕ್ಲೋಸ್ ಇದ್ದೀವಿ.
ಬಿಹೇವ್. ಹ್ಮ್.
ಇದು ಸೈಡ್. ಸೊ ಅಲ್ಲಿಗಾಯ್ತಾ, ಅಲ್ಲಿಂದೇನು ಇಲ್ಲ. ಶೋ ದಿನ ಮಾಡ್ತಾ ಇದ್ವಿ, ಫಸ್ಟ್ ಶೋ. ನಾನು ಇಲ್ಲಿ ಮಾತಾಡಿ ಇವ್ರಿಗೇನೋ ಹೇಳಿ ಮಕ್ಕಳು ಮಕ್ಕಳು ನಾವೇ ಆಯ್ತಾ, ಚಿಕ್ಕ ಮಕ್ಕಳು ರೋಲೆಲ್ಲ. ಸೊ ಹಿಂಗ್ ನೋಡಿ ಹಿಂಗ್ ನೋಡ್ತೀನಿ, ಈ ಪಾರ್ಟಿ ಇಲ್ಲ, ಇವನು ಇದೆಲ್ಲ ಆಗಿ ಬಿದ್ದೇ ಹೋಗ್ಬಿಟ್ಟಿದ್ದಾನೆ.
ಬಿದ್ದೋಗ್ಬಿಟ್ಟಿತ್ತು. ಒದ್ದಾಟ,
ಕಡೆಗೆ ಇವನ್ನ ರೋಲ್ನ ನಾನು ಮ್ಯಾನೇಜ್ ಮಾಡ್ಕೊಂಡು ಅವನ್ನೇ ಇದು ಮಾಡಿಸಿ ಡಬಲ್ ಆ್ಯಕ್ಟಿಂಗು ಇದೆಲ್ಲ ಮಾಡಿ ಅದು ಸುಮಾರು ಸುಮಾರು ಸರಿ ಎಕ್ಸ್ಪೀರಿಯನ್ಸ್ ಆಯಿತು ಆಯಿತಾ.
ಡಬಲ್ ಆಕ್ಟಿಂಗು.
ಅದೆಲ್ಲ ಮಾಡಿಕೊಂಡು ಬಟ್ ನಾಟಕಗಳು ಯಶಸ್ವಿ ಆದವು ಕೂಡ. ಅಲ್ಲಿ ತುಂಬ ಭಾಳ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದರು. ನೀನಾಸಮಲ್ಲೂ ಶೋ ಕೊಟ್ವಿ. ನೀನಾಸಮಲ್ಲಿ ಶೋ ಕೊಟ್ಟಾಗ ಅಲ್ಲೊಂದು ಮಾತು ಬರುತ್ತೆ, ನೀನಾಸಮಿಗೆ ಪ್ರತಿಸ್ಪರ್ಧಿಯಾಗಿ ಬೆಳೆತಿರುವ ರಂಗತಂಡ ಅಂತ ಪತ್ರಿಕೆಗಳು ಬರುತ್ತೆ ನಮಗೆ ದೃಷ್ಟಿ.
ಇದು ಸೃಷ್ಟಿ.
ಅಲ್ಲಿಂದ ಆದ ಮೇಲೆ ಫಸ್ಟು ಒಂಥರ ಹೆಮ್ಮೆ, ನೀನಾಸಮಲ್ಲಿ ಶೋ ಕೊಡಬೇಕಾದ್ರೆ ತಾಕತ್ತು ಬೇಕು, ರಂಗಾಯಣದಲ್ಲಿ ತಾಕತ್ತು, ರಂಗಾಯಣ ಅವಾಗ ಅವಾಗ ಪ್ರಾಥಮಿಕ ಅಂತ ರಂಗಾಯಣ.
ಹೆಮ್ಮೆ. ಹ್ಮ್. ಕೊಡೋದು
ಸೊ ಅದೊಂದು ಹೆಮ್ಮೆ ಆಯಿತು. ಜನ ಕೊಡಗಿನಲ್ಲಿ ಗುರುತಿಸಿದ್ರು ಫಸ್ಟ್ ಇಯರಲ್ಲೇ ಬೆಳ್ಯಪ್ಪ ಅಂತಕ್ಕಂಥದ್ದು. ಅಷ್ಟೇ ಅಷ್ಟೇನಿಲ್ಲ, ಜನಗಳಿಗೂ ಹೊಸ ಆತನ ಹೊಸ ಅಲೆಯ ನಾಟಕಗಳ ಹಾಂ ಏಯ್ಟೀಸ್ ಕಥೆಗಳು, ಹೊಸ ಅಲೆಯ ನಾಟಕಗಳನ್ನ ಪರಿಚಯ ಮಾಡಿದ್ದೆ ಕಾರ್ಯಪ್ಪ.
ಗೊತ್ತಾಯ್ತು. ಇದೆಲ್ಲ ಏಯ್ಟೀಸ್ ಕಥೆಗಳು, ಏಯ್ಟಿ ಟು ನೈಂಟಿ. ಹ್ಮ್.
ಸೊ ಹಾಗಾಗಿ ಅವ್ರಿಗೊಂದು ದೊಡ್ಡ ಕೊಡುಗೆ ದೊಡ್ಡ ಕೊಡುಗೆ ಅದು.
ಕೊಡಗಿನ ರಂಗಭೂಮಿಗೆ ದೊಡ್ಡ ಕೊಡುಗೆ ಕೊಟ್ಟವರು.
ಸೊ ಸ್ಕ್ರಿಪ್ಟ್ ರೈಟರ್ ಆಗಿರೋದ್ರಿಂದ ಅದನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅಲ್ಲಿಗಾಯಿತು. ಇನ್ನೆಂತ ಮಾಡೋದು, ರಜೆ ಟೈಮ್, ಬೆಂಗಳೂರಲ್ಲಿ ಶೋ ಆಗ್ತಾ ಇರುತ್ತೆ, ಅದಾದಮೇಲೆ ಎಲ್ಲರೂ ಮನೆಗೆ ಹೋಗೋದು.
ಮನೆಗೆ ಬರ್ಬೇಕಾದಂಥ ಪರಿಸ್ಥಿತಿ
ನಾನು ಎಲ್ಲಿಗೆ ಹೋಗಲಿ ನಾನು ಎಲ್ಲಿಗೆ ಹೋಗಲಿ,
ಪರಿಸ್ಥಿತಿ ಹಿಂಗಿದೆ.
ಪರಿಸ್ಥಿತಿ ಹೀಗಿದೆ, ತಾಯಿ ಹೋದ್ರೆ ಸೇರಿಸ್ಕೊಳ್ತಾರ?
ಅದ್ರ ಬಗ್ಗೆ ಮಾತಾಡುವ.